ನಮಸ್ಕಾರ, Nimma Halli Madhu YouTube channel ನೋಡ್ತಾರೆ ಎಲ್ಲ ನಮ್ಮ ರೈತ ಮಿತ್ರರಿಗೆ ಮತ್ತು ಕರ್ನಾಟಕ ಜನತೆಗೆ. ನಾನು ನಿಮ್ಗೆ ಮೊದಲೇ ಹೇಳ್ದಂಗೆ ಹಸ್ರಲೆ ಗೊಬ್ಬರ ಎಷ್ಟು ಪ್ರಾಮುಖ್ಯತೆ ಇಷ್ಟು ನೋಡಿ ಬನ್ನಿ ಇಲ್ಲಿ ಇಲ್ಲಿ ನೋಡಿ, ಬರೀ ಸುಮ್ಮನೆ ಇಷ್ಟಾಗಲ ಗೋರ್ತೀನಿ ನೋಡಿ. ಇಷ್ಟು ಯಾರು ನಿಮಗೆ ಇಷ್ಟು ಪ್ಯೂರ್ ಗೊಬ್ಬರ ಯಾರು ಕೊಡ್ತಾರೆ? ಬರೀ ಒಂದು ಇಷ್ಟಾಗಲ ಗೋರಿದ್ಕೆ ಸುತ್ತ ಹೊಡ್ಕೊ ಬಂದಿದ್ದೀನಿ, ಇನ್ನೂ ರಾಶಿಗಟ್ಟಲೆ ಇಲ್ಲದೆ. ಇದಕ್ಕಿಂತ ಗೊಬ್ಬರ ಇದಕ್ಕೆ ಯಾಕೆ ಹಾಕ್ತೀರಾ ಅಂತ ಗೊತ್ತಾಯ್ತಲ್ಲ, ಯಾಕೆ ಇಷ್ಟೊಂದು ಈ ಸಸಿಗಳಿಗೆ ಹಾಕ್ತೀರಾ ನೋಡಿ. ಇದು ಸಸಿ, ಇದಕ್ಕೆ ನಾನು ಗೊಬ್ಬರನೇ ಹಾಕಿಲ್ಲ, ರಾಸಾಯನಿಕ ಹಾಕಿಲ್ಲ, ಕೊಡಕೆ ಗೊಬ್ಬರ ತುಂಬಿಲ್ಲ, ಏನೂ ಇಲ್ಲ. ಬರ್ತಾಲ್ವಾ ಅದು? ಹಾಂ, ಇದು ಯಾಕೆ ಚಿಕ್ಕದೆ ಅಂದರೆ ಇದು ಒಂದು ಹೋಗ್ಬಿಟ್ಟಿತ್ತು, ಏನೋ ಹೊಸ ಎತ್ಕೊಳ ಕೈಲಿ ತುಣಿಸ್ತಿದೆ, ಉಳಿಸ್ತಿದೆ. ಆ ಉಳಿಸ್ಬೇಕಾದ್ರೆ ಜಮಾನದಲ್ಲಿ ತುಣಿದ್ಬಿಟ್ಟು ಹೊಡೋಗಿತ್ತು. ನಾನು ಈ ಕೃಷಿಗೆ ಬರೋಕ್ಕೆ ಮುಂಚೆ ಆಗಲೂ ಕೂಡ ನಾನು ಟಿಲ್ಲರ್ಗಳು ಉಪಯೋಗಿಸ್ತಿದ್ದಿಲ್ಲ. ಈ ನಾಟಿ ಹಸುಗಳ ಕೈಲಿ ಉಳಿಸ್ತಿದ್ದೆ, ಅದು ಸಗಣಿ ಗಂಧ ಬೆಳ್ಳಿ ಅಂತ ನನ್ನ ಹತ್ರ ಇರಲಿಲ್ಲ ಆಗ. ನೋಡಿ ಇವಾಗ ಒಂದು ಬ್ಯಾಚಲ್ಲಿ ಹಾಕಿದ್ದು ಹೆಂಗೆ ಬಂದಿದ್ದದು ಹಸ್ರಲ್ಲೇ ಗೊಬ್ಬರ. ನೀನೀಗ ಒಂದು ಮಾತು ಹೇಳ್ತೀನಿ ನೋಡಿ ನಮ್ಮ ರೈತರುಗಳಿಗೆ, ನಾನು ಹೇಳೋದು ಒಂದು ಸ್ವಲ್ಪ ಬೇಜಾರಾಗೋದು, ಬ್ರಷ್ ಕಟರ್ ಹೊಡಿತಾ ಇದ್ದೀನಿ, ಅದಕ್ಕೆ ಈ ಥರ ಬಟ್ಟೆ ಹಾಕೊಂಡಿರೋದು. ಇದ್ದಿದ್ದ ಇದ್ದಂಗೆ ಹೇಳ್ಬಿಡ್ತೀನಿ, ಸತ್ಯನೇ ಹೇಳ್ಬೇಕು ಅಂದ್ಬಿಟ್ಟು ಈ ಚಾನಲ್ ಓಪನ್ ಮಾಡಿದ್ದೀನಿ. ಈಗ ಒಂದು ಮಾತು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಬ್ರಹ್ಮ ಸೃಷ್ಟಿಕರ್ತ ನಮ್ಮನ್ನು ಉಡ್ಸಾನೆ, ನಾಟಿ ಹಸುಗಳು ಉಡ್ಸಾನೆ. ಆ ನಾಟಿ ಹಸುಗಳು ಉಡ್ಸಿರೋ ತಕ್ಕಾಗೆ ಪ್ರಕೃತಿಲಿ ದೇವರು ದೇವ್ರ ಮಾನಮ ಅದು ಬಂದಿದ್ದ ನಾಟಿ ಹಸುಗಳೆಲ್ಲ ಹಾಲು ಉತ್ಪಾದನೆಗಳೆಲ್ಲ ಮನಸ್ಸಿಗೆ ಬೇಕಂತ ಉಡಿಸ್ತಾ. ಅದ್ರ ಜೊತೆಗೆ ಮಧ್ಯದಲ್ಲಿ ಕಳಬೇರ್ ಕೆಲಸ ಹೆಚ್ಚಪ್ಪಸು ಹುಡ್ಕೋತು, ಹಾಲಿನ ದಾಹ ಜನಸಂಖ್ಯೆ ದಾಹಕ್ಕೆ ಹುಡ್ಕೋತು. ಆ ಹಾಲಲ್ಲಿ ಏನದು ಏನೋ ಏನು ಕೊಡೋಕ್ಕಿಲ್ಲ, ಯಾರನ್ನೋ ಒಬ್ಬ ತಂದು ಹಸು ನಂಬಿ ಹಾಲು ಕುಡಿತಾ ಇದ್ರು, ಬಟ್ ಅದ್ರ ರೋಗ ಏನು ಬರ್ತದೆ ಅಂತ ಯಾರಿಗೂ ಗೊತ್ತಿಲ್ಲ. ಈ ಬ್ರಹ್ಮ ಸೃಷ್ಟಿಕರ್ತ ನಾಟಿ ಹಸು ಹುಡ್ಸಿರೋದೇ ಮನುಷ್ಯನ ಜೀವನಕ್ಕೆ, ಪ್ರಕೃತಿಗೆ ವರದಾನವಾಗಿ, ಒಳ್ಳೆ ಆಹಾರವಾಗಿ, ಆರೋಗ್ಯಕರವಾಗಿ ಮರಗಳು ಇರಲಿ, ಮನುಷ್ಯನು ಚೆನ್ನಾಗಿರಲಿ ಅಂತ ಉಡ್ಸೋನೆ. ನೀವು ಈ ಎಚ್ ಎಫ್ ಹಸು ಹಾಕೊಂಡು ಆದರೂ ಹಾಲು ಕುಡ್ಕೊಂಡು ಅದ್ರಲ್ಲಿ ಬರೋ ರೋಗ ಎಲ್ಲನೂ ತಗೊಂಡೋಗಿ ಕಂಡರೆಂತಿಗೆ ಆಸ್ಪತ್ರೆಗೆ ಅದು ಇದಕ್ಕೆ ಸೀರೆ ಉಡಿಸ್ತಾ ಇದ್ದೀರಾ ನೀವು ಸಂಪಾದನೆ ಮಾಡಿದೆಲ್ಲ. ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಪ್ರಕೃತಿನೂ ಅಷ್ಟೇ ಕಣ್ರಿ, ಈ ಭೂಮಿಗೆ ತಾನು ಬದುಕಬೇಕು ಅಂದಾಗ ತನಗೆ ಬೇಕಾದ ಆಹಾರವನ್ನು ತಾನೇ ದುಡ್ಕೊಳ್ಳುತ್ತೆ. ಇದೆಲ್ಲ ನಾನು ಹಾಕಿರೋದಲ್ಲ ಸ್ವಾಮಿಗಳೇ. ಸ್ವಾಮಿಗಳು ಅಂತ ಯಾರಿಗೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಪ್ರೇಕ್ಷಕರು ಬಂಧುಗಳು, ನೀವೇ ನಮ್ಮ ಸ್ವಾಮಿಗಳು. ಕೇಳ್ಕೊಳ್ಳಿ, ಎಲ್ಲ ತಂದೆ ತಂದೆ ಕೊಡಕೆ ಗೊಬ್ಬರ ಅದು ಇದು ಸುರಿತೀರಲ್ಲ, ಪ್ರಕೃತಿ ತನಗೆ ಬೇಕಾಗಿರೋದನ್ನ ತಾನೇ ಬೆಳೆಸ್ಕೊಂಡೈತೆ. ಕಾಳುಗಳು ಒಂಚೂರು ಎರ್ತಿರ್ತೀವಿ, ಯಾಕೆ ಹೇಳಿ, ಏಕದಳದಲ್ಲಿ ದ್ವಿದಳ, ಇದರಲ್ಲಿ ದ್ವಿದಳಗಳು, ಕಳೆಗಳಲ್ಲೂ ದ್ವಿದಳಗಳಿದೆ. ಆದರೆ ಅದ್ರ ಮೇಲೆ ಯಾರೂ ರಿಸರ್ಚ್ ನಡೆಸಿಲ್ಲ, ಇದು ದ್ವಿದಳನೋ ಏಕದಳವೋ ಅಂತ ಯಾರೂ ಅದ್ರ ಬಗ್ಗೆ ತಿಳ್ಕೊಳಕ್ ಹೋಗಿಲ್ಲ. ನಾನು ಅದನ್ನು ದ್ವಿದಳ ಏಕದಳ ಅಂತ ಹೇಳೋಕ್ಕಾಗಲ್ಲ. ಮನ್ಸ ಯಾವುದನ್ನ ಕಂಡು ಹಿಡ್ದಿದ್ದು ದ್ವಿದಳಗ ಮನೆ ಮನ್ಸ ಉಪಯೋಗಿಸ್ತಾನೆ, ತಡ್ನಿ ಉಳ್ಳಿ ಸೆಣಬು ಇವೆಲ್ಲ ಯಾವ್ದ್ಯಾವ್ದಿದೆ ಅವನ್ನ ಗುರ್ತಿಸಿರೋವನ್ನ ನಾನು ಐಡೆಂಟಿಫಿಕೇಶನ್ ಮಾಡ್ಬೋದು. ಬಟ್ ಇದು ಪ್ರಕೃತಿ ತನಗೆ ಬೇಕಾಗಿರೋದನ್ನ ತಾನೇ ಉಳಿಸ್ಕೊಳ್ಳುತ್ತೆ. ಈ ಮರ ಇದು ನಾನು ಬದುಕಬೇಕು ಅಂತ ಹೋರಾಟ ಮಾಡಿದಾಗ ಇದಕ್ಕೆ ಯಾವ ರೋಗನೂ ಇಲ್ಲ ನೋಡಿ. ನಾನು ಯಾವುದು ಕೆಮಿಕಲ್ ಹಾಕಿಲ್ಲ, ಕೊಡಕೆ ಗೊಬ್ಬರ ಏರಿಸಿಲ್ಲ, ಉಳುಮೆ ಮಾಡ್ತಾ ಇಲ್ಲ. ಇಲ್ಲಿದೇನೈತೆ ಅದನ್ನು ಮುಚ್ಚಿಗೆ ಮಾಡಿ ಬಿಟ್ಬಿಡ್ತಾ ಇದೀನಿ, ಹಾಕ್ತಾ ಇದೀನಿ. ಇದು ಯಾಕೆ ಹೊಡಿತಾ ಇದೀನಿ ಅಂದರೆ ಇದು ನಾವು ಬದುಕಬೇಕು, ಜೀವನ. ಈ ಜೀವನಕ್ಕೆ ಬೇಕಾಗಿರೋದು ಈಗ ಅನ್ನ ಹಾಕ್ಬಿಟ್ಟು ನೀವು ಅನ್ನನ ಬಾಯಲ್ಲಿ ತಿನ್ನೋದ್ರೆ ತಿಂದಿರ ಹಿಂಗೆ ಹಾ ಹಾ ಅಂದ್ಬಿಟ್ಟು ತಿನ್ನೋಕ್ಕಾಯ್ಕಿಲ್ಲ, ಕಲಿಸ್ತೀರಿ, ಬೇಯಿಸ್ತೀರಾ. ಅದಕ್ಕೆ ಅದನ್ನ ರೆಡಿ ಮಾಡಿಕೊಡ್ತಾ ಇದೀನಿ ಅಷ್ಟೇ. ನಾನು ನನ್ನ ಪಾತ್ರ ಇಷ್ಟೇ ಇಲ್ಲಿ. ಹಂಗೆ ಅಂದ್ಬಿಟ್ಟು ಇದಕ್ಕೆ ಬೇರೆ ಅಗಿಯೋದು, ಕೆಮಿಕಲ್ ಹಾಕೋದು, ಬ ಗುದ್ಲಿ ತಗೊಂಡು ಇದು ಮಾಡೋದು ಮಾಡಬಾರ್ದು. ಅಡಿಕೆ ಮರ ಎಲ್ಲರೂ ಇವತ್ತು ದೇಶಾದ್ಯಂತ ಅಡಿಕೆ ಲಕ್ಷ ಎಕರೆಗಟ್ಟಲೆಗಳೇ ಬೀಳ್ತೈತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಭೂಮಿನೂ ಹಾಳು ಮಾಡಿಕೊಂಡು ಟ್ಯಾಕ್ಟ್ರು, ಟಿಲ್ಲರು ಅದು ಇದು ಅಂದ್ಬಿಟ್ಟು ಬಾಡಿಗೆ ಎಲ್ಲ ಕೊಟ್ಕೊಂಡು ಇದಕ್ಕೂ ಆ ದುಡ್ಡೆಲ್ಲ ಹಾಳು ಮಾಡಿಕೊಂಡು ಸುಮ್ಮನೆ ನೀವು ಈ ಡಬ್ಲ್ಯೂ ಎಚ್ ಏನೋ ಒಂದು ಬ್ಯಾನ್ ಅಂತ ಇಟ್ಕೊಂಡು ಕೂತದೆ. ಇವಾಗ ರೈಟ್ ಜಾಸ್ತಿ ಆಗ್ಬಿಟ್ಟೈತೆ ಅಡಿಕೆದು. ಅದು ಏನಾದ್ರು ಒಂದು ಸಾವಿರ ಎರಡು ಸಾವಿರ ಇದ್ದರೆ ಯಾವುದೂ ಇಲ್ಲ, ಅದ್ರ ವಿಷಯನೇ ಬದುಕಿಲ್ಲ ಈಚೆಗೆ. ಅದು ಎಂಟು ಸಾವಿರ ಆಗಿರೋದ್ರಿಂದ ಸ್ವಲ್ಪ ಬ್ಯಾನ್ ಬ್ಯಾನ್ ಅಂತ ಬಡ್ಕೋತಾವ್ರೆ. ಅದೇನಾಯ್ತದ ಮುಂದಕ್ಕೆ ನೋಡೋಣ. ಹಂಗೆ ಅಂದ್ಬಿಟ್ಟು ನಾನು ಭೂಮಿನೂ ಹಾಳು ಮಾಡ್ಕೊಂಡು ಅದು ಬ್ಯಾನ್ ಆಗ್ಬಿಡ್ತು ಅಂದ್ಕೊಳ್ಳಿ. ಭೂಮಿ ಹಾಳು ಮಾಡಿಲ್ಲ, ಈ ಮರ ಆರೋಗ್ಯಕ್ಕೆ ಬಂದೈತೆ. ನಾನು ಏನು ಮಾಡೋದು, ಬ್ಯಾನ್ ಆದಾಗ ನಾವು ಏನು ಇದೇ ಮಾಡೋಕ್ಕಾಗಲ್ಲ, ಹಾಕಿ ತೆಗಿಲೇಬೇಕಾಯ್ತದೆ. ಸೊ ಅದಕ್ಕೋಸ್ಕರ ನೀವು ದಯವಿಟ್ಟು ಈ ಮರಗಳಿಗೆ ಯಾವುದೇ ರೀತಿ ರಾಸಾಯನಿಕಗಳು ಹಾಕ್ತಾನೆ ಅದಕ್ಕೆ ತೊಂದರೆಗಳು. ನೀವು ನಿಮ್ಮ ಬಾಡಿಗಳಿಗೆ ರಾಸಾಯನಿಕ ವಿಷ ತಿಂದರೆ ತಿನ್ಬಿಡ್ತೀರಾ? ತಿಂತೀರಾ ಏನೋ ಹೇಳಿ. ನೀವು ಒಂದು ಪ್ರಶ್ನೆಗೆ ಉತ್ತರ ಕೊಡಿ ಸಾಕು. ರಾಸಾಯನಿಕನ ನೀವು ತಿಂತೀರಾ? ನಿಮ್ಮಂಗೆ ಅದಕ್ಕೂ ಜೀವ ಇದೆ, ಇದು ಉಸಿರಾಡ್ತದೆ. ನೀವು ಇಂಗಾಲ ಇಂಗಾಲ ಆಮ್ಲಜನಕ ಕುಡಿತೀರಾ, ಅದು ಇಂಗಾಲ ಡೈಆಕ್ಸೈಡ್ ತೊಗೊಂಡು ಆಮ್ಲಜನಕ ಹೊರಸೂಸ್ತದೆ. ಅರ್ಥ ಮಾಡ್ಕೊಳ್ಳಿ. ಈ ಸತ್ಯಗಳನ್ನ ನೀವು ಯಾವ ಯೂಟ್ಯೂಬರ್ಗಳು ನಿಮ್ಗೆ ಹೇಳಲ್ಲ. ಇದನ್ನು ನಾನು ಮನು ಬಿಚ್ಚಿ ನಿಮ್ಗೆ ಹೇಳ್ತಾ ಇದ್ದೀನಿ. ಇದಕ್ಕೂ ಜೀವ ಇದೆ, ಇದು ಮಾತಾಡ್ತದೆ, ಇದಕ್ಕೂ ಎಲ್ಲ ವ್ಯಕ್ತಪಡಿಸುವ ಪ್ರಕ್ರಿಯೆ ಇದೆ. ಇದಕ್ಕೆ ನೀವು ಯಾಕೆ ವಿಷ ತಿನ್ನಿಸ್ತಾ ಇದೀರಿ ಅಂತ ನನಗೆ ಗೊತ್ತಾಗ್ತಾಯಿಲ್ಲ. ಇದೇನಾದ್ರು ನಿಮ್ಗೆ ಕೇಳಿತಾ ವಿಷ ತಿನ್ನಿಸಿ ಅಂತ? ನೀನು ತಿಂತೀಯಾ ವಿಷನ? ನೀವೇನಾದ್ರು ತಿಂತೀರಾ ವಿಷಗಳ ಹೇಳಿ? ವಿಷ ನೀವು ತಿಂತಾ ಇದ್ದೀರಾ ಆಲ್ರೆಡಿ. ತರಕಾರಿಗೆ ಔಷಧಿ ಹೊಡಿತಾರೆ, ಅದು ನೋಡ್ಬಿಟ್ರೆ ಔಷಧಿ ಹೊಡೆಯೋದ ಕಣ್ಣಲ್ಲಿ ಕೈ ಮುಚ್ಕೊಂಡು ಹೋಗ್ಬೇಕಾಯ್ತದೆ, ಅಷ್ಟು ಔಷಧಿ ಹೊಡಿತಾರೆ. ಏನು ಈ ಜ್ಞಾನ ಇಲ್ದಾನೆ ನೀವು ನೀವು ಅನ ಅವೈಜ್ಞಾನಿಕವಾಗಿ ಯಾವನೋ ನನ್ನ ಮಗ ಎ ಸಿ ರೂಮಲ್ಲಿ ಕೂತ್ಕೊಂಡು ಏನೋ ಒಂದು ಕಂಡಿಡ್ಬಿಟ್ಟನೆ ಬಿಟ್ಬಿಟ್ಟನೆ ಅಂದ್ಬಿಟ್ಟು ನೀವು ಹಾಕ್ತಿರಲ್ಲ. ಯಾರೂ ಮಾಡೋದು ಬೇಡ. ನಿಮ್ಮ ತಾತ ಮುತ್ತಾತರು, ನಿಮ್ಮ ಪೂರ್ವಜರು, ನಿಮ್ಮ ಮನೆಯಲ್ಲಿ ಹಳೆ ಫೋಟೋಗಳು, ನಿಮ್ಮ ತಾತ ಮುತ್ತಾತಗಳು ಕೃಷಿ ಹೆಂಗೆ ಮಾಡ್ತಿದ್ರು ಅಂತ ಕೇಳಿ ಮಾತಾಡಿ. ವಯಸ್ಸಾಗಿರೋರ ಜೊತೆ ಎಂಬತ್ತು ವರ್ಷ ತೊಂಬತ್ತು ವರ್ಷ ಅವ್ರ ಜೊತೆ ಮಾತಾಡಿ ಕೂತ್ಕೊಂಡು ನಿಮ್ಮ ಪೂರ್ವಜರು ಹೆಂಗೆ ಕೃಷಿ ಮಾಡ್ತಿದ್ರು, ಹಾಗೆಲ್ಲ ರಾಸಾಯನಿಕಗಳು ಹಾಕ್ತಿದ್ರಾ, ಅವ್ರ ಜೊತೆ ಮಾತಾಡಿ ಅವ್ರು ಸತ್ಯ ಹೇಳ್ತಾರೆ. ನೀವು ಹೋಗ್ಬಿಟ್ಟು ಇವತ್ತಿನ I five love earphone ಹಾಕೊಂಡು I dish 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 ಅಂತ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಅವ್ರನ್ನ ಮಾತಾಡ್ಸಿದ್ರೆ ಹಾಯ್ ಡೂಡ್ ತಗೋಬಾ ಅಲ್ಲೊಂದು ಎರಡು ಕೆ ಜಿ ಕೆಮಿಕಲ್ ಎಸಿ ಹಂಗೆ ಬಂಗಾರ ಆಗ್ಬಿಡ್ತದೆ ಅಂತ ಹೇಳ್ತಾರೆ. ಅವ್ರನ್ನ ಮಾತಾಡ್ಸ್ರೆ ಅಂತ ಹೇಳೋದು. ದಯವಿಟ್ಟು ಕೃಷಿ ನಾನು ಯಾಕೆ ಇವೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಇವತ್ತು ಸ್ನೇಹಿತರು ಅಂತ ಅವರೇ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ತೊಂಬತ್ತು ವರ್ಷ ಎಂಬತ್ತು ವರ್ಷ ನೂರು ವರ್ಷದವ್ರನ್ನೇ ನಾನು ಸ್ನೇಹ ಮಾಡಿರೋದು. ಅವರು ಸ್ನೇಹ ಮಾಡಿರೋದಕ್ಕೆ ನಾನು ಇವತ್ತು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಇಲ್ಲಾಂದರೆ ನಿಮಗೆ ನಾನು ಮಾತಾಡೋಕ್ಕಾಗ್ತಿರಲಿಲ್ಲ. ಸುಭಾಷ್ ಪಾಳೇಕರ್ ಕೃಷಿನ ಅತ್ಯಂತ ಅಮೂಲ್ಯವಾಗಿ ನಾನು ಪ್ರಾಮಾಣಿಕವಾಗಿ ಐದು ವರ್ಷದಿಂದ ಕೃಷಿ ಮಾಡ್ತಾ ಬಂದಿದ್ದೀನಿ. ಮೇಲ್ಗಡೆ ತೋಟ ಎಲ್ಲ ಉಂಬಳ ಬಿಡ್ತಿದೆ. ಇದು ಅದಕ್ಕೂ ಇದಕ್ಕೂ ಒಂದೂವರೆ ವರ್ಷ ಡಿಸ್ಟೆನ್ಸು. ಬಾ ಲಕ್ಷ್ಮಿ ಇದು. ಅದಕ್ಕೆ ನಾನು ಮಾಡ್ಕೊ ಬರ್ತಾ ಇದ್ದೀನಿ ಅನ್ನೋದಕ್ಕೆ ಸಾಕ್ಷಿಯಾಗಿ ನೋಡಿ, ನನ್ನ ಪಕ್ಷಿಗಳಿಗೂ ಕೂಡ ನಾನು ಆಹಾರನ ಬಿಡ್ತೀನಿ. ಅವು ಈಗಾಗಲೇ ಒಂದು ಚಿಪ್ ತಿನ್ಕೊ ಬರ್ತಾ ಇದೆ. ಇದು ನಾನು ಮನೆ ಕಟ್ಕೊಂಡು ಹೋಗ್ಬೋದು. ಇಂಥ ಮೂರು ನಾಲ್ಕು ಗೊನೆ ಕೊಟ್ಟೈತೆ ನನಗೆ, ಇನ್ನೂ ಐದಾರು ಗೊನೆ ಬಿದ್ದವೆ. ನಾನು ಇದು ಒಂದೆರಡು ಅಂತ ಅಕ್ಕಿಗೆ ಅಂತ ಬಿಡ್ತೀನಿ. ಇಲ್ಲೊಂದೈತೆ, ಅಲ್ಲೊಂದು ಬಿಟ್ಟಿದ್ದೀನಿ ಮೇಲ್ಗಡೆ. ಅಲ್ಲಿ ಗೂಡು ಕಟ್ಟವೆ. ಆ ಗೂಡು ನಿಮ್ಗೆ ತೋರಿಸ್ತೀನಿ ಬೇಕಾದ್ರೆ. ಆ ಬಾಳೆಗೊನೆ ಎಲ್ಲೈತೆ ಅಲ್ಲೇ ಗೂಡು ಕಟ್ಟೈತೆ. ಸೊ ಇದು ನಿಮ್ಗೆ ಯಾಕೆ ಹೇಳಕ್ ಬರ್ತಿದ್ದೀನಿ ಅಂದರೆ, ಇದ್ರ ಹಕ್ಕಿಗಳು ಇಲ್ಲಿ ಕೂತ್ಕೊಂಡು ಆ ತಿಂಡಿ ಬಿಸಾಕ್ತದೆ ಕೆಳಗಡೆಗೆ. ಎಷ್ಟು ಬೇಕೋ ತಿಂಡಿ ಇಕ್ಕೆಗಳು ಆಗ್ತದೆ ಕೂತ್ಕೊಂಡು. ಅದ್ರದ್ದು ಇಕ್ಕೆಲಿ ಎಷ್ಟೋ ಬೇಕಾದ ಕೋಟ್ಯಾನ್ ಕೋಟಿ ಸೂಕ್ಷ್ಮಜೀವಿಗಳು ಅದ್ರ ಇಕ್ಕೆಲಿದೆ. ನಮ್ಮ ಭೂಮಿಗೆ ಬೇಕಾಗಿರೋ ಎಷ್ಟೋ ವರ್ಷಕ್ಕೆ ಬೇಕಾಗಿರೋ ಪೊಟಾಸಂಶ ಏನೇನೋ ಇದೆ ಅದರಲ್ಲೂ. ಅದ್ರ ಬಗ್ಗೆ ನಾನು ರಿಸರ್ಚ್ ನಡೆಸಿಲ್ಲ. ಬಟ್ ನಿಮ್ಗೆ ಯಾಕೆ ಹೇಳ್ತೀನಿ ಅಂದರೆ, ಈ ಹಣ್ಣು ತಿಂದಿದ್ದ ಋಣನ ಅದು ತೀರ್ಸೇ ತೀರಿಸ್ತದೆ, ತಿಳ್ಕೊಳ್ಳಿ. ನೀವು ಅದಕ್ಕೆ ಬಿಡಬೇಕು. ಇದನ್ನು ಕಡ್ಕೊಂಡು ಹೋಗ್ಬಿಟ್ಟು ನಿಮ್ಮ ಹಣದ ಮನುಷ್ಯನಿಗೆ ನೋಡಿ, ಹಣದ ದಾಹ ಯಾವತ್ತೂ ಕಡಿಮೆ ಆಗಲ್ಲ. ಇನ್ನೂ ಒಂದು ಹತ್ತು ಲಕ್ಷ ಬರಲಿ, ಈ ಮರದಲ್ಲಿ ನಾಳೆಗೆ ಚಿನ್ನ ಬಿಡ್ತಾನೆ. ಈ ಮರನ ಹೈ ಸೆಕ್ಯೂರಿಟಿ ಕೊಟ್ಟು <laughs> ಒಂದು ಬ್ಲ್ಯಾಕ್ ಕಮಾಂಡೋ ಇಟ್ಟು ನೀಟಾಗಿ ಸೆಕ್ಯೂರಿಟಿ ಕೊಟ್ಟು ಕ್ಯಾಮ್ರಾ ಇಟ್ಟು ಕಾಯಿಸ್ತಾನೆ, ಈ ಮರದಲ್ಲಿ ಲಕ್ಷ ಚಿನ್ನ ಬರ್ತದೆ ಅಂದ್ಬಿಟ್ಟು. ನಾನಾದರೂ ಅಷ್ಟೇ ಸ್ವಾಮಿ, ನಾನೊಬ್ಬ ನನಗೆ ಆಸೆ ಇಲ್ಲ ಅನ್ಕೊಂಡು ನನಗೂ ಆಸೆ ಇದೆ. ಹಂಗೆ ಅನ್ಬಿಟ್ಟು ಆ ಪ್ರಾಣಿ ಪಕ್ಷಿಗಳನ್ನ ಅವಕ್ಕೂ ನಮಗೆ ಜೀವ ಇದೆ ಅನ್ನೋದು ಯಾಕೆ ಮರ್ತು ಬಿಡ್ತಿದ್ದೀರಾ ನೀವು? ಹಾಂ, ಮರಿಬೇಡಿ ಕಣ್ರಿ. ಅವಕ್ಕೂ ಪ್ರಾಣಿ ಪಕ್ಷಿಗಳಿಗೂ ಆಹಾರ ಬೇಕು, ಅವಕ್ಕೂ ಉತ್ಪಾದನೆ, ಅವಕ್ಕೂ ಜೀವ ಇರ್ತದೆ, ಅವಕ್ಕೂ ಮಕ್ಳು ಇರ್ತವೆ. ನಮ್ಮದೇ ಆದಂಥ ನಮ್ಗೆ ಹೆಂಗೆ ಟೆನ್ಷನ್ ಇರುತ್ತೆ ಅವಕ್ಕೂ ಇರ್ತದೆ. ಬೆಳಿಗ್ಗೆ ಆಯ್ತಂದ್ರೆ ಪಕ್ಷಿ ಆರೋಯ್ತದೆ, ತನ್ನ ಮಗುಗೆ ಗೂಡಲ್ಲಿ ಬಿಟ್ಬಿಟ್ಟು ಆ ಗೂಡಲ್ಲಿ ಮಳೇಲಿ ಗೂಡು ಕಟ್ಟಿರ್ತದೆ, ಆ ಮರದ ಒಳಗಡೆ ಕಟ್ಟಾಕ್ಬಿಟ್ಟು ಹೋಗಿರ್ತದೆ ಆಹಾರ ಮಾಡ್ಕೊಂಡು. ಬಂದು ನೋಡ್ತದೆ ಆ ಮರನೇ ಇರಕ್ಕಿಲ್ಲ. ಈ ನರ ಬರ್ಸಕ ಮನ್ಸ ಅವನಲ್ಲ, ಆ ಮರನೇ ಕಡ್ದಾಕ್ಬಿಟ್ಟಿರ್ತಾನೆ. ಇಂಥ ನನ್ನ ಪಾಪಿಗಳು ಮನ್ಸರನ್ನ ನಾನು ನಿಜವಾಗ್ಲೂ ಹೇಳ್ತೀನಿ, ಖಂಡಿಸ್ತೀನಿ ಅವ್ರನ್ನ. ನೋಡಿ ಅದು ಯಾಕೆ ಬಂದವೆ ಅಲ್ಲೆಲ್ಲ, ಯಾಕೆ ಬಂದೈತೆ ಹೇಳಿ? ಅಲ್ಲೇ ಹುಳ ಉಪ್ಪಿಗಳವೆ ತಿನ್ಕೊಂಡು ಅದು ಇಕ್ಕಿ ಹಾಕ್ಬಿಟ್ಟು ಹೋಯ್ತದೆ ಕಣ್ರಿ. ಅದ್ರ ಋಣ ಮ ನೋಡಿ, ಮನ್ಸ ಮರಿಬೋದು ಯಾವುದೇ ಕಾರಣಕ್ಕೂ. ಪ್ರಾಣಿ ಪಕ್ಷಿಗಳು ಇಟ್ಕೊ ಮೊಬೈಲು, ಪ್ರಾಣಿ ಪಕ್ಷಿಗಳು ಯಾವುದೇ ಕಾರಣಕ್ಕೂ ಮರೆಯಲ್ಲ. ತಾವು ಏನೇ ತಿಂದ್ರೂ, ತಾವೇನೇ ಮನ್ಸ ಏನೇ ಕೊಟ್ಟಿದ್ರು ಅದನ್ನು ವಾಪಸ್ಸು ತನ್ನ ಆಹಾರದ ಮುಖಾಂತರ ಪ್ರಕೃತಿಗೆ ಕೊಟ್ಟೋಗ್ತಾನೆ. ಪ್ರಕೃತಿಗೆ ಏನಾದರೂ ಹಿಂತಿರುಗಿ ಕೊಡೋದಾದರೆ ನೀವು ಒಂದು ಒಳ್ಳೇದು ಕೊಡಿ, ಇಲ್ಲಾಂದ್ರೆ ಕೆಟ್ಟದಂತೂ ಕೊಡೋಕೆ ಹೋಗ್ಬೇಡಿ. ಕೆಟ್ಟದ್ದು ಕೊಟ್ಟರೆ ನಿಮ್ಮ ಮುಂದಿನ ಪೀಳಿಗೆಗೆ ನಿಮ್ಮ ಮಕ್ಕಳುಗಳೇ ಅನುಭವಿಸ್ತಾರೆ ಅದನ್ನು. ಸತ್ಯ ಹೇಳ್ತಾ ಇದ್ದಿದ್ದು, ಇದು ಸತ್ಯವಾದ ಘಟನೆಗಳನ್ನ ಹೇಳ್ತಾ ಇದ್ದೀನಿ ನಿಮಗೆ. ನಿಜವಾಗ್ಲೂ ನಿಮ್ಮ ಮಕ್ಕಳುಗಳೇ ಅನುಭವಿಸ್ತವೆ ನಾಳೆ ದಿನ. ಯುವಕನಾಗಿ ಐದು ವರ್ಷದಿಂದ ಈ ಕೃಷಿಲಿ ಅಡ್ಡಾಡ್ತಾ ಇದ್ದೀನಿ, ಐದು ವರ್ಷದಿಂದ ಸೈಕಲ್ ಹೊಡೆದಿದ್ದೀನಿ. ಹೊರಗಡೆ ಹೋಗಿ ಹಿರಿಯರು ದೊಡ್ಡ ದೊಡ್ಡವ್ರನ್ನ ಹೇಳಿದ್ನಾಲೆ ಇವಾಗ ಎಂಬತ್ತ್ಮೂರು ವರ್ಷ ತೊಂಬತ್ತು ವರ್ಷದವ್ರನ್ನ ಸ್ನೇಹ ಮಾಡ್ಕೊಂಡಿದ್ದೀನಿ ಅಂದ. ಅವರು ಈ ಕೃಷಿಲಿ ಅನುಭವಗಳನ್ನ ನನ್ನ ಹತ್ರ ಶೇರ್ ಮಾಡಿದ್ದಾರೆ. ಈ ವಿಡಿಯೋಗಳಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ನನಗೆ ಗೊತ್ತಿರೋರು ಪ್ರಾಮಾಣಿಕವಾಗಿ ಯಾರ್ಯಾರು ಇದ್ದಾರೆ ಫೋನ್ ಸಂಭಾಷಣೆಯಲ್ಲಿ ಮಾಡ್ತೀನಿ, ಚರ್ಚೆ ಮಾಡ್ತೀನಿ. ಸುಭಾಷ್ ಪಾಳೇಕರ್ ಜೊತೆ ಖುದ್ದಾಗಿ ಹೋಗಿ ಮಾತಾಡಿದ್ದೀನಿ. ಒಂದು ಇದರಲ್ಲಿ ನಾವು ಆದಿಚುಂಚನಗಿರಿ ನಿರ್ಮಲಾ ಭೂಮಾತಾ ಟ್ರಸ್ಟಲ್ಲಿ ಕಾರ್ಯಕ್ರಮ ಮಾಡಿದಾಗ ಅವ್ರಿಗೆ ಕನ್ನಡದಲ್ಲಿ ಪ್ರಸನ್ನ ಅಂತ ಇದ್ದಾರೆ. ಕನ್ನಡದಲ್ಲಿ ಅವರು ನನ್ನ ಕೇಳಿದ ಕ್ವಶನ್ ಸುಭಾಷ್ ಪಾಳೇಕರ್ ಕೇಳಿದ್ರು ನನಗೆ. ಅದು ಕನ್ನಡದಲ್ಲಿ ಇವರು ಪ್ರಸನ್ನ ಅವರು ಟ್ರಾನ್ಸ್ಲೇಷನ್ ಮಾಡಿದ್ರು. ನನಗೆ ಅವ್ರು ಹೇಳಿದ ಮಾತುಗಳು ನೋಡಿದ್ರೆ ಮೈ ರೋಮ ಈಗಲೂ ಎದ್ದೇಳ್ತದೆ. ಪ್ರಕೃತಿ ಅನ್ನೋದು ಒಂದು ಈ ಅದಕ್ಕೆ ಸ ವಿಶ್ ಯಾವುದೇ ಸೈನ್ಸಿಸ್ಟ್ಗಳು ಇಲ್ಲಿವರೆಗೂ ಅದನ್ನು ಪ್ರೂವ್ ಮಾಡೋಕ್ಕಾಗಲ್ಲ. ಅದು ಒಂದು ಕಣಜ ಇದ್ದಂಗೆ. ನೀವು ಎಷ್ಟೇ ಸಂಶೋಧನೆ ಮಾಡಿದ್ರು ಹೊಸ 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 ಅದು ಉತ್ಪತ್ತಿ ಆಗ್ತಾನೆ ಇರ್ತದೆ. ನೋಡಿ, ನಾನು ಒಂದು ನಾಲ್ಕು ವರ್ಷ ಈ ಕೃಷಿನ ನಾನು ರಾಸಾಯನಿಕ ಮುಕ್ತ, ಕೊಡಕೆ ಗೊಬ್ಬರಗಳ ಮುಕ್ತ, ಹೆಚ್ಚ ಪಸದ ಕೊಡಕೆ ಗೊಬ್ಬರಗಳು ಹಾಕ್ತಾನೆ ರಾಸಾಯನಿಕ ಮುಕ್ತವಾಗಿ ಕೃಷಿ ಮಾಡ್ಕೊಂಬಂದಿದ್ದಕ್ಕೆ ಕಳೆಯ ವೈವಿಧ್ಯತೆ ಸ್ಟಾರ್ಟ್ ಆಗಿದೆ. ಭೂಮಿಲಿ ಕಳೆ ವೈವಿಧ್ಯತೆ ಸ್ಟಾರ್ಟ್ ಆಗಿದೆ. ಯಾಕೆ ಮಾಡ್ಕೊಳ್ಳುತ್ತೆ ಅಂದರೆ ನಿಮ್ಮ ನಾಟಿ ಹಸುಗಳು ಸೂಕ್ಷ್ಮ ಜೀವಿಗಳಿಗೆ ಅವಲಂಬಿತವಾಗಿ ಕಳೆಗಳು ಬರುವಂಥವು ಗಿಡಗಳು ತುಂಬ ಇದೆ. ಈ ವೈವಿಧ್ಯತೆ ಸ್ಟಾರ್ಟ್ ಆದಾಗಲೇ ನಿಮ್ಮ ಭೂಮಿ ಫಲವತ್ತತೆ ಆಗಿದೆ ಅಂತ ಕಂಡುಹಿಡಿಯೋಕ್ಕಾಗೋದು. ಅಲ್ಲಿವರೆಗೆ ನಿಮ್ಮ ಭೂಮಿಗಳಿಗೆ ನೋಡಿ, ಎಲ್ಲಾದರೂ ಸೂರ್ಯನ ಬೆಳಕು ನೇರವಾಗಿ ಬೀಳೋಕ್ಕೆ ಅವಕಾಶ ಇದೆಯಾ? ಇಲ್ಲಿ ಜೀವಾಮೃತ ಕೊಡ್ತೀವಿ. ಇಲ್ಲಿ ಒಂದು ಮಾತು ಹೇಳ್ತೀನಿ ಕೇಳಿ ಬನ್ನಿ ಇಲ್ಲಿ. ಇದು ಈಗ ನಾನು ಇಷ್ಟು ಗೊಬ್ಬರ ಸೇರಿಸಿದ್ದೀನಲ್ವಾ ನೋಡಿ, ಒಂದ್ಸಲ ಹಿಂಗೆ ಬಾಚ್ಕೊಂಡ್ರೆ ಇಷ್ಟು ಬರ್ತೈತೆ. ಸುಮ್ಮನೆ ಅಲ್ಲಿ ಬಾಚಿದೆ ಇಷ್ಟು ಬರ್ತದೆ. ಇದು ಮುಚ್ಚಿಗೆ ಯಾಕೆ ಮಾಡ್ತೀನಿ ಅಂದರೆ, ನಾನು ಬಟ್ಟೆ ಹಾಕ್ಕೊಂಡಿದ್ದೀನಿ ಇಲ್ಲಿ ನೋಡಿ, ಶರ್ಟ್ ಹಾಕಿದ್ದೀನಿ. ನನ್ನ ಒಳಗಡೆ ಕೋಟ್ಯಾನು ಕೋಟಿ ಸೂಕ್ಷ್ಮಜೀವಿಗಳವೆ ನನ್ನ ದೇಹದೊಳಗಡೆ, ಕೆಟ್ಟವು ಒಳ್ಳೆಯವೆ. ಇಲ್ಲೂ ಅಷ್ಟೇ, ಈ ಮಣ್ಣಿನ ಒಳಗಡೆ ನೋಡಿ, ಇಲ್ಲಿ ತೇವಾಂಶ ಕಾಪಾಡ್ಕೊಳ್ಳೋಕ್ಕೆ ನೋಡಿ ಇಲ್ಲಿ ಎಷ್ಟೋ ಹುಳಗಳು ಓಡಾಡ್ತವೆ. ಸುಮ್ಮನೆ ಕೆದಕ್ತೆ ನೋಡಿ, ಇಲ್ಲಿ ಎಷ್ಟು ಥರ ಹುಳ ಇದೆ ನೋಡಿ. ಪಾಪ ಅವಕ್ಕೆ ಅದೇ ನೆಲೆ. ಹಾಂ, ಅವು ಪ್ರಕೃತಿಲಿ ಏನೋ ಅವಕ್ಕೆ ಕೆಲಸ ಇರೋದಕ್ಕೆ ಉಡೋದಕ್ಕನ್ರಿ, ಮನುಷ್ಯನೇ ಹುಟ್ಸೋನಲ್ಲ ಹಂಗೆ ಪ್ರಕೃತಿನೂ ತನಗೆ ಕೆಲಸ ಇರೋದಕ್ಕೆ ಅದು ಉಡ್ಸ್ಕೊಂಡಿರೋದು. ಒಳಗಡೆ ಹಸಿ ನೋಡಿ ಹೆಂಗಿದೆ, ತೇವಾಂಶ ನೀರು ಬೇಕಾಗಿಲ್ಲ, ಮಳೆ ಹೋಯ್ತಾ ಇದೆ, ತೇವಾಂಶ ಐತೆ ಚೆನ್ನಾಗೆ. ಈ ಸತ್ತೆ ಮುಚ್ಕೊಂಡಿದೆ, ಅದ್ರೊಳಗಡೆ ಪ್ರಾಣಿಗಳು ಪಕ್ಷಿಗಳು ಬೇಕಾಗಿರೋ ಸಣ್ಣ ಸಣ್ಣ ಹುಳ ಹುಪ್ಟಿಗಳು ಜೀವನ ಮಾಡ್ತೈತೆ. ಬೇ ಇರೋಗಳವೆ ಏನೋ ಅವ್ರ ಕೆಲಸಗಳು ಮಾಡ್ತಾವೆ ನೋಡಿ. ಅಲ್ಲಿ ಇರೋಗಳನ್ನ ತೋರ್ಸೆ, ಇಲ್ಲಿ ನೋಡಿ, ಇಲ್ಲಿ ಇವೆಲ್ಲ ನೋಡಿ, ಇವೆಲ್ಲದಕ್ಕೂ ಜೀವ ಇದೆ. ನಿಮ್ಮಂಗೆ ನೀವು ಹೆಂಗೆ ಕೆಲಸ ಕಾರ್ಯಗಳಿಗೆ ಬೆಳ ಬೆಳಗ್ಗೆ ಟ್ರಾಫಿಕಲ್ಲಿ ಓಡಾಡ್ತೀರ ಹಂಗೆ ಓಡಾಡ್ತವೆ ಅವುವೆ. ಅವಕ್ಕೂ ಏನೋ ಜೀವ ಇದೆ, ಅವು ಏನೋ ಪಾಪ ಸಮಾಜಕ್ಕೆ ಏನೋ ತಿಳಿಸ್ಬೇಕು, ಏನೋ ಒಂದು ಮನ್ಸನ್ಗೆ ಏನೋ ಒಂದು ಕೊಡುಗೆ ಕೊಡಬೇಕು ಅಂದ್ಬಿಟ್ಟು ಅವಕ್ಕೆ ಆದಂಥ ಕೆಲಸಗಳು ಅವು ಮಾಡ್ತಾ ಇದ್ದಾವೆ. ನೀವು ಏನು ಮಾಡಬೇಕು ಅಂದರೆ ಅವಕ್ಕೆ ತೊಂದರೆ ಕೊಡ್ದೇ ನಿಮ್ದು ಏನೈತೆ ಕೆಲಸಗಳು ಮಾಡ್ಕೊಂಡು ನೀವು ನೆಮ್ಮದಿಯಾಗಿ ದುಡ್ಕೊಂಡು ನೀವು ತಿನ್ನಿ. ಅದು ಬಿಟ್ಬಿಟ್ಟು ಜಮೀನಿಗೆ ಉಳುಮೆ ಮಾಡೋದು, ಅರ್ಧ ಹಾಕೊಂಡು ಬಗೆಯೋದು, ಆ ಬೇರು ಕಿತ್ತಾಕೋದು, ಇಷ್ಟಿಷ್ಟು ತಂದು ಕೊರಕೆ ಗೊಬ್ಬರ ತುಂಬೋದು ಅನಾವಶ್ಯಕವಾಗಿ, ಇಷ್ಟಿಷ್ಟು ತಂದ್ಬಿಟ್ಟು ರಾಸಾಯನಿಕ ತುಂಬೋದು, ಅಲ್ಲಿರೋ ಬ್ಯಾಕ್ಟೀರಿಯಾ ಎಲ್ಲ ರಾಸಾಯನಿಕನ ಕೈಲಿ ಹಿಡಿದ್ಬಿಟ್ಟು ಒಂದೆರಡು ಎರಡು ಎರೆಹುಳನೋ ಹಾಕ್ಬಿಟ್ಟು ಕೈಯಲ್ಲಿ ಮಡಿಕೊಳ್ಳಿ, ವಿತಿನ್ ಟೆನ್ ಸೆಕೆಂಡ್ ಒಳಗೆ ಸತ್ತೋಗುತ್ತೆ. ಹಂಗೇನೆ ಯಾರು ಅತಿ ಹೆಚ್ಚು ರಾಸಾಯನಿಕ ಬಳಸ್ತಾರೆ ಹಂಗೆ ಅದನ್ನ ತಗೊಂಡು ಒಂಚೂರು ಬಾಯಿಗೂ ಹಾಕೊಂಡು ನೋಡಿ, ನೀವು ಬದುಕಿರೋ ಕೇಳಿ, ವಿತಿನ್ ಟ್ವೆಂಟಿ ಸೆಕೆಂಡ್ ಇಪ್ಪತ್ತು ಸೆಕೆಂಡ್ ಒಳಗಡೆ ನಿಮ್ಮ ತಗೊಂಡೋಗಿ ಆಸ್ಪತ್ರೆದಲ್ಲಿ ಶವಾಗಾರದಲ್ಲಿ ಮೆನ್ಗಿಸ್ತಿರ್ತಾರೆ. ಅಷ್ಟು ಮಾರಣಾಂತಿಕ ಕೆಮಿಕಲ್ಗಳನ್ನ ನೀವು ಭೂಮಿಗೆ ಹಾಕ್ತಾ ಇದ್ದೀರಾ. ಇದನ್ನು ಮಾತಾಡಿದ್ರೆ ಸಾಕು, ಆ ಚಾನಲ್ನ ಕ ಕೇಸ್ ಹಾಕೋದು, ಅವ್ರನ್ನ ಕರ್ಕೊಬರೋದು, ಇದು ಮಾಡೋದು, ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡೋದು, ಎದುರಿಸೋದು, ಅವನು ಇನ್ನು ಮುಂದಕ್ಕೆ ಒಳ್ಳೆಯ ಸತ್ಯನೇ ಹೇಳ್ಬಾರ್ದು ಹಂಗೆ ಮಾಡಾಕೋದು. ನೀವೇ ನಮ್ಮ ಕರ್ನಾಟಕ ಜನತೆಗಳೇ ನನಗೆ ಸಪೋರ್ಟು. ನೀವು ಎಷ್ಟು ಜನ ನನಗೆ ಸಪೋರ್ಟ್ ಮಾಡ್ತೀರಾ, ನಾನು ಅಷ್ಟು ಧೈರ್ಯವಾಗಿ ಸತ್ಯಗಳು ಹೇಳ್ತಾ ಹೋಗ್ತೀನಿ.
ಯಾಕೆಂದರೆ ಇಲ್ಲಿ ಬೆಳೆಗಳು ಅದ್ಭುತವಾಗಿ ಬರ್ತಾರೋದ್ರಿಂದ ನಾವು ಸತ್ಯಗಳನ್ನ ಹೇಳಲೇಬೇಕು. ಎಲ್ಲ ಮರ ಗಿಡಗಳು ಎಲ್ಲ ಆರೋಗ್ಯವಾಗಿ ಎಲ್ಲ ಸಸಿಗಳು ಬರ್ತಾರೋದ್ರಿಂದ ಈ ರಾಸಾಯನಿಕಗಳನ್ನ ಏನಕ್ಕೆ ಹಾಕ್ತೀರಿ, ಏನಕ್ಕೆ ಬೆಳಿತೀರಾ ಹಾಕೊಂಡು ಸುಮ್ಮನೆ ಅನಾವಶ್ಯಕವಾಗಿ ಏನಕ್ಕೆ ಉಳುಮೆ ಮಾಡ್ತೀರಾ? ಎಷ್ಟು ನೋಡ್ರಿ, ಒಂದು ಟ್ಯಾಕ್ಟ್ರು ನೀವು ಉಳಿಸ್ತೀನಿ ಅಂದರೆ ಟ್ಯಾಕ್ಟ್ರು ಎಷ್ಟು ಖರ್ಚಾಗುತ್ತೆ ಅಂದರೆ ನೋಡಿ, ಅವನು ಅವ್ನು ಬಂದು ಟ್ಯಾಕ್ಟ್ರ್ ತಗೊಬರ್ಬೇಕು. ಆ ಟ್ಯಾಕ್ಟ್ರ್ ಬರೋಕ್ಕೆ ಸುಮ್ಮನೆ ಬರೋಲ್ಲ, ಡೀಸೆಲ್ ತರಬೇಕು, ಅವನು ಡೀಸೆಲ್ ಹಾಕೊಂಡು ತರಬೇಕು. ಆ ಡೀಸೆಲ್ಲು ಎಲ್ಲಿ ಬರುತ್ತೆ? ನಿಮ್ಮ ಹಣದ ಟ್ಯಾಕ್ಸಿಂದ ಗೌರ್ಮೆಂಟ್ ತಗೊಬಂದು ಒಂದು ಪೆಟ್ರೋಲ್ ಬಂಕಲ್ಲಿ ಹಾಕಿರ್ತಾನೆ. ಟ್ರಾನ್ಸ್ಪೋರ್ಟ್ ಚಾರ್ಜು ಹೇಳೋ ಲೆಕ್ಕಾಚಾರ ಕ್ಯಾಲ್ ಕ್ಯಾಲ್ಕುಲೇಷನ್ ಮಾಡಿ ಕೂತ್ಕೊಂಡು ಸಾವಿರಾರು ಜನಕ ಜನ ಕೆಲಸ ಅನಾವಶ್ಯಕವಾಗೇ ಮಾಡ್ತಾ ಇದ್ದಾರೆ. ನಿಮ್ಮ ಟ್ಯಾಕ್ಟ್ರು ಕಂಪ್ನಿ, ಆ ಟ್ಯಾಕ್ಟ್ರ್ ಅವಶ್ಯಕತೆನೇ ಇಲ್ಲ ಭೂಮಿಗೆ. ನಾನೇ ಹೇಳ್ತಾ ಇದ್ದೀನಿ, ಟ್ರಾನ್ಸ್ಪೋರ್ಟನ್ನು ಇಟ್ಕೋಬೇಕು ಹೊರತು ತೂಕದ ಸಾಮಗ್ರಿಗಳಿಗೆ ಅದನ್ನು ಬಿಟ್ಟಿರೋದು ಹೊರತು ಉಳುಮೆ ಮಾಡಿ ಅಂತಲ್ಲ. ಯಾವುದೇ ಕಂಪ್ನಿ ಟ್ಯಾಕ್ಟ್ರುಗಳಾಗಲಿ ಯಾವುದೇ ಆಗಲಿ ಭೂಮಿಗೆ ಅನಾವಶ್ಯಕವಾಗಿ ಉಳುಮೆ ಮಾಡ್ತಾ ಇರೋದು ನೀವು. ನಾನು ಹೇಳ್ದೆ ಅಂದ್ಬಿಟ್ಟು ನೀವು ಚೇಂಜು ಆಗಲ್ಲ, ನನಗೆ ಗೊತ್ತು. ನನಗೆ ಎಷ್ಟು ಸಾಧ್ಯನೋ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸಾವಿರಾರು ಜನಗಳು ಇವತ್ತು ಟ್ಯಾಕ್ಟ್ರನ್ನೇ ಉದ್ಯಮಗಳು ಮಾಡ್ಕೊಂಡಿದ್ದೀರ, ಬಾಡಿಗೆ ಹೊಡಿತಾ ಇದ್ದಾರೆ. ನಾನು ಅವ್ರಿಗೆ ತೊಂದರೆ ಆಗಲಿ ಅಂತ ನಿಮ್ಗೆ ಹೇಳ್ತಾ ಇರೋದಲ್ಲ. ಬಟ್ ನಾನು ಹೇಳೋ ಸತ್ಯ ಇಷ್ಟೇ, ನೀವೇನಾದ್ರು ತೋಟ ಇಟ್ಕೊಂಡಿರೋ ಅಡಿಕೆ ತೋಟನ, ಬ್ಯಾಳೆ ನೀವು ಜಮೀನು ಉಳ್ತೀರೋ ಅದು ಮಾಡ್ತೀರೋ ನನಗೆ ಗೊತ್ತಿಲ್ಲ, ಬಟ್ ಅಡಿಕೆ ತೋಟಗಳಿಗೆ ನೀವು ಉಳುಮೆ ಮಾಡಬೇಕಾಗಿರೋ ಅವಶ್ಯಕತೆ ಇಲ್ಲ. ನಿಮಗೆ ಬೇಕಾಗಿರೋದು ಒಂದೇ ಬ್ರಷ್ ಕಟ್ಟರು. ಈ ಬ್ರಷ್ ಕಟ್ಟರ್ ಒಂದು ಇದ್ಬಿಟ್ರೆ ಈ ಕಳೆ ಹೊಡೆಯೋಂಥ ಸಂದರ್ಭ ಯಾಕೆ ಅಂದರೆ ನಾವು ಇಲ್ಲಿ ಏರು ಗಿಡಗಳ ನೆಡಬೇಕು. ಏಕಬೆಳೆ ಪದ್ಧತಿ ಮಾರಕ ಅಂತ ಸುಭಾಷ್ ಪಾಳೇಕರ್ ಹೇಳಿದ್ದಾರೆ. ಗಿಡಗಳು ನೆಡಬೇಕು ಅನ್ನೋದ್ರಿಂದ ಇಲ್ಲೇ ಗುಣಿ ಮಾಡಿ ಇಲ್ಲೇ ನೆಡ್ಬೋದು. ಬಟ್ ಏನಂದರೆ ಉಳ್ಳಿಗಳು ಹಬ್ಬು ಎಲ್ಲ ಹಬ್ಬಿ ಅದನ್ನು ಮನಗಿಸ್ಬಿಡ್ತೈತೆ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಕ್ಲೀನ್ ಮಾಡಿ ಏರ್ಮುಡಿಗಳು ಮಾಡಿ ಮೆಣಸಿನ ಸಸಿಗಳನ್ನ ಹಳೆಯ ತೋಟಗಳಿಗೆ ಎಲ್ಲ ರೆಡಿ ಮಾಡೋಕೆ ಹೇಳಿದ್ದಾರೆ. ಅದಕ್ಕೋಸ್ಕರ ಕಳೆ ಹೊಡಿತಾ ಇದೀನಿ. ಹೆಚ್ಚು ಕಡಿಮೆ ಇದು ಹೊಡೆದೇ ಹೆಚ್ಚು ಕಡಿಮೆ ಎಷ್ಟು ದಿನ ಆಗಿತ್ತೆ? ತಿಂಗ್ಳಗಟ್ಟಲೆ ಆಗಿತ್ತಲ್ಲ,
ಒಂದು ಆರು ತಿಂಗಳ ಮೇಲಾಗೈತೆ.
ಆರು ಏಳು ತಿಂಗಳು ಮೇಲಾಗಿತ್ತು ನಾವು ಕೆಲಸ ಮಾಡಿ. ನಾವು ಈ ಕಡೆ ತಿರುಗೂ ನೋಡ್ದಿತ್ತಿಲ್ಲ. ಯಾಕೆ ಅಂದರೆ ನನ್ನ ಪರವಾಗಿ ದುಡಿಯೋಕ್ಕೆ ಸಾವಿರಾರು ಜನ ಉದ್ಯೋಗಿಗಳು ಒಳಗಡೆ ಕೆಲಸ ಮಾಡ್ತಾವ್ರೆ, ಅವರೇ ದುಡಿತಾರೆ ಎಲ್ಲರನ್ನೂ, ಅವರೇ ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗಿ ಏನು ಬೇಕೋ ಅದು ಮಾಡ್ಕೊಂಡು ಮರ ಗಿಡಗಳು ಮಾಡ್ಕೊಂಡಿದ್ದಾರೆ. ನಾನು ಏನೂ ಮಾಡೋಕ್ಕಿಲ್ಲ, ಜೀವಾಮೃತ ಒಂದ ಈ ಫ್ಲಿಂಕರ್ ಸಿಸ್ಟಮಲ್ಲಿ ಕೊಟ್ಬಿಟ್ಟು ನಮ್ಮದೇ ಮನೆಗೆ ಹೋಗ್ತೀನಿ. ಅದು ಹದಿನೈದು ದಿನಕ್ಕೆ ಒಂದ್ಸರಿ ಬರ್ತೀವಿ, ಕೊಟ್ಬಿಟ್ಟು ಹೋಗ್ತೀವಿ. ದಿನ ಒಂದು ರೌಂಡ್ ಆ ಕಡೆ ತೇವ್ರಿಗಳಿವೆ, ತೇವ್ರಿಗಳಲ್ಲಿ ನಡ್ಕೊಂಡು ಹೋಗ್ತೀವಿ, ಹಾಕೊಂಡು ಹಾಕ್ಬಿಟ್ಟು ಹೋಗ್ತೀವಿ. ಇಷ್ಟೇ ಕೆಲಸ ಇರೋದ್ರಿಂದ ನೀವು ಅನಾವಶ್ಯಕವಾಗಿ ಖರ್ಚು ಮಾಡಿಕೊಂಡು ನೀವು ದುಡಿಮೆನ ಹಾಳು ಮಾಡ್ಕೋತೀನಿ ಅಂದರೆ ನಾನೇನೂ ಮಾಡೋಕ್ಕಾಗಿಲ್ಲ ಸ್ವಾಮಿ. ನನ್ನ ಕೈಲಿ ಎಷ್ಟು ಸಾಧ್ಯನೋ ಸತ್ಯನ ನಾನು ಹೇಳ್ತಾ ಹೋಗ್ತೀನಿ. ಯಾಕೆಂದರೆ ನಂದು ಸುಮಾರು ಸಾವಿರಾರು ಗಟ್ಟಲೆ ಜನ ನನಗೆ ಕಾಲ್ ಮಾಡಿದ್ದಾರೆ. ತುಂಬ ನಂದು ಕೃಷಿ ಬದುಕು ಚಾನಲಲ್ಲಿ ವಿಡಿಯೋ ಆದಾಗ ಎಷ್ಟೋ ಜನ ಆತಂಕಗಳನ್ನ ವ್ಯಕ್ತಪಡಿಸಿದ್ದಾರೆ, ಸರ್ ಹಿಂಗೆ ಆಗ್ಬಿಟ್ಟೈತೆ, ನಮ್ಮ ಬೆಳೆಗಳು ಬತ್ತಲ್ಲ. ನೋಡಿ, ಮಾಡಬೇಕಂದ್ರೆ ಒಂದು ಕೆಲವು ಪ್ರಕ್ರಿಯೆಗಳದೆ. ಎಲ್ಲ ಕೂತಿದ್ದ ಜಾಗದಲ್ಲಿ ತಿಳ್ಕೊಳ್ಳೋಕ್ಕೆ ಕೈ ಹಾಕಬೇಡಿ. ಕೂತಿದ್ದ ಜಾಗದಲ್ಲಿ ಇವತ್ತು ಏನೂ ಆಗಲ್ಲ. ಒಂದು ಸ್ವಲ್ಪ ನಿಮ್ಮ ಸೋಂಬೇರಿತನವನ್ನು ಬಿಟ್ಟು ನುರಿತ ಕೃಷಿಲಿ ಅರ್ಥ ಮಾಡ್ಕೊಂಡಿರೋರ್ನ ಒಂದ್ಸಲಿ ಹೋಗಿ ವಿಸಿಟ್ ಮಾಡಿ. ಏನಪ್ಪ ಅಂದರೆ ಕೆಲವು ಮಾಹಿತಿಗಳನ್ನ ನಾನು ಎಷ್ಟು ಸಾಧ್ಯನೋ ಅಷ್ಟು ಕವರ್ ಮಾಡ್ಬೋದು. ಇಲ್ಲಿ ಎಲ್ಲನೂ ನಿಮಗೆ ಮನ್ಸು ಬಿಚ್ಚಿ ಹೇಳೋಕ್ಕಾಗಲ್ಲ. ಕೆಲವು ಸತ್ಯಗಳು ಬೇರೆ ಬೇರೆನೇ ಇದೆ ಇನ್ನೂ. ಅವು ನೀವು ನನಗೆ ಸ್ಪಾಟ್ಗೆ ವಿಸಿಟ್ ಮಾಡಿದ್ರೆ ನಮ್ಮ ತೋಟಗಳಿಗೆ ನಾನು ಖಂಡಿತ ತಿಳಿಸ್ಕೊಡ್ತೀನಿ ಏನು ಹೇಳಬೇಕು. ಅವೆಲ್ಲ ನಾವು ಬಹಿರಂಗವಾಗಿ ವ್ಯಕ್ತಪಡಿಸೋಕ್ಕಾಗಲ್ಲ, ಚಾನಲ್ಗಳಲ್ಲಿ ಅವೆಲ್ಲ ನಾವು ಹೇಳೋಕ್ಕಾಗಲ್ಲ. ಕೆಲವು ರೂಲ್ಸ್ಗಳು ರೆಗ್ಯುಲೇಷನ್ಗಳನ್ನ ನಾವು ಪಾಲಿಸಬೇಕಾಗಿದೆ. ನೀವು ಕಡ್ಡಾಯವಾಗಿ ನೀವು ಈ ಕಡೆಗೆ ಬಂದಾಗ ನಾನು ಹೇಳಬಲ್ಲೆ, ಯಾಕೆಂದರೆ ಕೆಲವು ಸತ್ಯಗಳ ಹೇಳಿದಾಗ ಕೆಲವ್ರಿಗೆ ಅದು ತಡ್ಕೊಳಕ್ಕಾಗಲ್ಲ. ಆ ವರ್ಗನೂ ಐತೆ, ಆ ವರ್ಗಕ್ಕೂ ನಾನು ನೋವು ಮಾಡೋಕ್ಕಾಗಲ್ಲ. ಆ ವರ್ಗ ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತದೆ. ಅವ್ರದ್ದೇ ಆದಂಥ ಫ್ಯಾಮಿಲಿಗಳು ಇರ್ತದೆ, ಅವ್ರದ್ದೇ ಆದಂಥ ಕಲೆಕ್ಷನ್ಗಳು ಇರ್ತವೆ, ಏನೇನೋ ಇರ್ತದೆ. ಪಾಪ ಅವರು ಸ್ಕೂಲ್ ಮಕ್ಕಳು ಫೀಸ್ ಕಟ್ಟೋದಿರ್ತದೆ, ಅವ್ರಿಗೆಲ್ಲ ನನ್ನ ತೊಂದರೆ ಕೊಟ್ಟು ಸತಿ ಹೇಳ್ಬಿಟ್ಟು ಪಾಪ ಅವ್ರದ್ದೆಲ್ಲ ಬಿಸ್ನೆಸ್ಗಳು ಕಮ್ಮಿ ಆದರೆ ಅವ್ರಿಗೂ ನೋವುಗಳಾಯ್ತದೆ. ಸೊ ಅವುಗೆಲ್ಲ ಆಗೋದು ಬೇಡ. ನೀವು ಮಾಡಬೇಕಾ, ನಿಮ್ಮ ಫಸ್ಟ್ ನೀವು ಇಲ್ಲಿ ಬಂದು ವಿಸಿಟ್ ಮಾಡಿದಾಗ ಏನು ಸರ್ ಸತ್ಯಗಳು ಅಂದಾಗ ನಾನು ಖಂಡಿತ ಹೇಳ್ತೀನಿ. ನಿಮ್ಗೇನೇ ಡೌಟ್ ಇದ್ರೂ ನಾನು ಕ್ವಶನ್ ಮಾಡ್ಬೋದು ಬಂದು. ಇಳುವರಿ ಈಗ ನಾಲ್ಕು ವರ್ಷ ಇಷ್ಟು ಬಲವಾಗಿ ಬತ್ತಾವೆ ಮರಗಳು ಅಂದರೆ ಇದು ನಿಮಗೆ ಇಳುವರಿ ಬರೋಕಿಲ್ಲ ಅಂತ ನೀವು ಯಾಕೆ ನೀವೇ ನಿರ್ಧಾರ ಮಾಡ್ಕೊಬಿಡ್ತೀರಾ? ಇಳುವರಿ ಬರೋ ಗಂಟೆ ಕಾಯಬೇಕು. ತಾಳ್ಮೆ ಬಾ ತಾಳ್ಮೆ ಅತ್ಯಂತ ಅಮೂಲ್ಯವಾದದ್ದು. ನಾನು ನಾಲ್ಕು ವರ್ಷ ಕೆಳಗಡೆ ತೋಟದಲ್ಲಿ, ನಮ್ಮದು ಕೆಳಗಡೆ ತೋಟ, ಅದಕ್ಕಿಂತ ಮುಂಚೆ ನಾಲ್ಕು ವರ್ಷ ಸೈಕಲ್ ಹೊಡೆದಿದ್ದೀನಿ, ಮೂರು ವರ್ಷ. ಯಾಕೆಂದರೆ ಮೂರು ಮೂರುವರೆ ವರ್ಷ ಅಡಿಕೆ ಉಳುಮೆ ಮಾಡ್ದೇ ಅದ್ರಲ್ಲಿ ಇಳುವರಿ ತೆಗೆದು ಸಕ್ಸಸ್ ಆದಮೇಲೆ ಆ ನೂರು ಮರದ ಇಲ್ಲಿ ಸ್ಟಾರ್ಟ್ ಮಾಡಿದ್ದು, ಈ ಒಂದು ಎಕರೆ ತೋಟ ಸ್ಟಾರ್ಟ್ ಮಾಡಿದ್ದು. ಈ ಒಂದು ಎಕರೆ ಸ್ಟಾರ್ಟ್ ಮಾಡಿದ್ಮೇಲೆ ಈಗ ಗೊತ್ತಾಗ್ತಾ ಇದೆ ಇದ್ರ ತಾಕತ್ತೇನು, ಈ ಕೃಷಿ ತಾಕತ್ತೇನು ಅಂದಾಗ ನನಗೆ ಕಂಪ್ಲೀಟಾಗಿ ಈಗ ಒಂದು ಇದು ಬಂದಮೇಲೆ ಇಳುವರಿ ಬಂದೇ ಬರ್ತದೆ ಅಂತ ಆವಾಗಲೇ ನಾನು ನಿರ್ಧಾರ ಮಾಡಿದ್ದು. ಅದರಲ್ಲಿ ಆಗ ಒಂದು ಎಕರೆ ತೋಟ ಕಂಪ್ಲೀಟಾಗಿ ಇವಾಗತ್ತು ಸುಭಾಷ್ ಪಾಳೇಕರ್ ಕೃಷಿ ನಮ್ಮ ಜೀವಾಮೃತ ಇವತ್ತು ನನ್ನ ತೋಟನ ಇಷ್ಟು ಚೆನ್ನಾಗಿಡೋಕ್ಕೆ ಸಾಧ್ಯ. ಪ್ರಾರಂಭದಲ್ಲಿ ನನ್ನನ್ನು ಆಡ್ಕೊಂಡ್ರು, ಹುಚ್ಚ ಅಂದರು, ನೀವು ಯಾವ ಹುಚ್ಚ ಬಿಡೋದು, ಏನು ಬೆಳೆಸ್ಕೊಂಡು ಕೂತದೆ, ಯಾವ ಹಳ್ಳಿಗಳು ಹೋಯ್ತವೆ, ಗೆನ್ಸ್ಕಿ ತಾಕಕ್ಕೆ ಬಂದಿರ ಇಲ್ಲಿ ಗದ್ದೆ ಒಳಕ್ಕೆ, ಅಡಿಕೆ ತೋಟ ಮಾಡ್ಬಿಟ್ಟು ಯಾಕ್ರಿ ಬರ್ತೀರಿ ಒಳಕ್ಕೆ, ವರ್ಷಕ್ಕೊಂದ್ಸಲ ಬರ್ತೀರಿ, ಅಡಿಕೆ ಕಡಿಕೋತೀರ ಹೋಗ್ರಿ, ಏನು ತೆಂಗು ಹಾಕಿ ತೆಂಗು ಹಾಕೊಳ್ಳಿ, ಮಿಶ್ರ ಬೆಳೆ ಬಾರ್ಡ್ರುಗಳಲ್ಲಿ ಬರ್ತದೆ, ಅಡಿಕೆ ತೋಟದೊಳಗೆ ಯಾಕ್ರಿ ಹಾಕ್ತೀರಿ ತೆಂಗು, ಒಳಗಡೆ ಬರುತ್ತೆ. ಆ ಯಾವನ ಹುಚ್ಚ ಅಂದ್ರೆ ಅವನು ಹುಚ್ಚ ಆಗಾನೆ ಇವತ್ತು ಅಲ್ಲಿತಾವನೆ, ಯಾವ್ದು ಹಾಕನೆ ಯಾವ್ದು ಹಾಕನೆ ಎಲ್ಲ ಅಡಿಕೆ ಸಸಿಗಳು ಒಯ ಅಂತಾವೆ. ನಾನು ಯಾಕೆ ಇಷ್ಟು ರೋಸವಾಗಿ ಮಾತಾಡ್ತೀನಿ ಅಂದರೆ, ನೀವು ಮಾ ಹೇಳೋದು ಸುಮ್ಮನೆ ತೋಟದೊಳಗೆ ಬಂದ್ಬಿಟ್ಟು ಅಗೇದು ಗುದ್ಲಿ ಹಿಡ್ಕೊಂಡು ಮನೇಲಿ ಹೆಂಡ್ತಿ ಬೋದ್ರೆ ಹೇಳಿ, ಹಾಂ ಎಂತೀರೇನಾರು ಬೋದಾರ ಹೋಗಿ ಅಗದಿ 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 ಯಾಕೆ ಹಾಳು ಮಾಡಿರಿ, ತೋರಿಸ್ತೀವಿ ಈಗ ನನಗೆ ಎಷ್ಟು ಹುಳಗಳಿದ್ದು ಅಲ್ಲಿ ಒಂಚೂರು ಕೈ ಬಾಚಿದ್ಕೆ. ನಿಮ್ಮಂಗೆ ಪ್ರಾಣಿ ಪಕ್ಷಿಗಳು ಬದುಕಬೇಕು ಅಂತ ಯತ್ನೆ ಮಾಡಿಕೋಲ್ಲ ಯಾಕೆ? ನಿಮ್ಮ ಮುಂದಿನ ಪೀಳಿಗೆ ಇರಬಾರ್ದ, ನೀವು ಒಬ್ಬ ಚೆನ್ನಾಗಿರ್ಬೇಕಾ? ನೀನೊಂದು ಇವತ್ತು ನಾನು ಹೇಳ್ತೀನಿ, ಕೆಮಿಕಲ್ ತಿನ್ಬಿಟ್ಟು ನೀವು ಬದುಕದೆ ಐವತ್ತು ವರ್ಷ ಅರವತ್ತು ವರ್ಷ. ಕೋಟಿಗಿಟ್ಲಿ ಹಣ ಇರೋರೆ ಟಾಪ್ ಒನ್ ಕಾರ್ ಓಡಾಡ್ತಿದ್ರು, ಟಾಪ್ ಒನ್ ಕಾರ್ ಓಡಿಸೋರೆ. ಅವ್ರೊಬ್ರದ್ದು ಹೇಳ್ತಲ್ಲ ನಾನು, ತುಂಬ ಜನ ಟಾಪ್ ಟಾಪ್ ಕಾರ್ ಇಟ್ಟಿರೋರು, ಕೋಟಿ ಕೋಟಿ ಕಾರ್ ಇರೋರೆ, ಕಣ್ಣು ಮುಚ್ಚಿ ಕಣ್ಬಿಡೋಳಗೆ ಐವತ್ತು ಕಿಲೋಮೀಟ್ರು ನೂರು ಕಿಲೋಮೀಟ್ರ್ ಸ್ಪೀಡಲ್ಲಿ ಹೊರ್ಟೋಯ್ತದೆ ಅದು. ಬದುಕಿಸ್ಕೊಳಕ್ಕಾಗಲಿಲ್ಲ ಸ್ವಾಮಿ ಅವ್ರನ್ನ, ಕಳ್ಕೊಬಿಟ್ಟು. ದೊಡ್ಡ ದೊಡ್ಡ ವ್ಯಕ್ತಿಗಳು ಸಾವಿರಾರು ಜನಕ್ಕೆ ಅನ್ನ ಹಾಕ್ತಿದ್ರು, ಸಾವಿರಾರು ಜನ ಬಡ ಮಕ್ಳುಗಳಿಗೆ ವಿದ್ಯೆನ ಧಾರಣೆ ಇದ್ರು, ಅಂಥವ್ರನ್ನ ಇವತ್ತು ಬದುಕಿಸ್ಕೊಳಕ್ಕಾಗಲಿಲ್ಲ ನಾವುಗಳು.
ನಾವುಗಳು ಬದುಕಿಸೋದಲ್ಲ, ನಮ್ಮ ಆಹಾರ ಪದ್ಧತಿ ಅಂಥವ್ರನ್ನ ಇವತ್ತು ಕಳೆದುಬಿಡ್ತು. ಯಾಕೆ ಈ ನೋವುಗಳಲ್ಲಿ ಹೇಳ್ತೀವಿ ಅಂದರೆ, ಉದ್ಧಾರ ಆಗಿ ಈ ಮೊಬೈಲ್ ಹಿಡ್ಕೊಂಡು ಇಷ್ಟು ದಿನ ನಾನು ಯಾಕೆ ಮಾಡಿರಲಿಲ್ಲ ಅಂದರೆ, ನಾನು ಸಕ್ಸಸ್ ಕಾಣ್ದಾನೆ, ನಾನು ಪ್ರಾಮಾಣಿಕವಾಗಿ ದೃಢಪಡಿಸ್ಕೊಳ್ದಾನೆ ಇನ್ನೊಬ್ಬನಿಗೆ ಹೇಳಿ ನಾನು ತಮಾಷೆ ನೋಡೋದಲ್ಲ, ಅವ್ನ ಮನೆ ಹಾಳು ಮಾಡ್ಬಿಟ್ಟು ನನ್ನ ಮೇಲೆ ಗೋಮಾತೆ ನಾಲ್ಕು ತುಂಬಿಡ್ತಾಳೆ ಭೂಮಾತೆ. ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇರೋದು, ನಾನು ಎಷ್ಟು ದಿನ ಬದುಕಿರ್ತೀನೋ ನನಗೇನು ಗೊತ್ತಿಲ್ಲ. ಇರೋದಕ್ಕೆ ಒಳ್ಳೇದು ಮಾಡ್ಬಿಟ್ಟು ಹೋಗ್ಬೇಕು ಜನಗಳಿಗೆ, ಅಟ್ಲೀಸ್ಟ್ ಒಳ್ಳೇದೇ ಹೇಳ್ಬಿಟ್ಟು ಹೋಗ್ಬೇಕು. ನನ್ನ ವೀಡಿಯೋಗಳಲ್ಲಿ ಇದರಲ್ಲಿ ಇರ್ತವೆ. ಆ ಉದ್ದೇಶದಿಂದ ನಿಮಗೆ ಒಂದು ಸತ್ಯವನ್ನು ಹೇಳಬೇಕು ಅಂತ ನಾನು ನಿರ್ಧಾರ ಮಾಡಿ ಯೂಟ್ಯೂಬ್ ಚಾನಲ್ ಎರಡು ತಿಂಗಳಾಯಿತು, ಒಂದು ಮುನ್ನೂರು ಜನ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಅವ್ರಿಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ, ಹೀಗೆ ಸತ್ಯಗಳನ್ನ ಹೇಳ್ತಾ ಹೇಳ್ತಾರೋರಿಗೆ ಒಂದು ಪ್ರೋತ್ಸಾಹ ಮಾಡಿ, ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಒಬ್ಬನಾದರೂ ಒಂದು ಕಮೆಂಟ್ ಹಾಕಲ್ಲ ವೀಡಿಯೋ, ಏ ಪಾಪ ಅವ್ರಿಗೆಲ್ಲ ಹೆವಿ ಕೆಲಸ, ಏನು ಕೆರ್ಕೊಳಕ್ಕೆ ಪುರ್ಸೊತ್ತು ಇರಕ್ಕಿಲ್ಲ, ಒಂದು ಕಮೆಂಟ್ ಹಾಕೋಕ್ಕಾಗಿಲ್ಲ. ಏನಾರು ಒಂದು ಹೇಳಿದ್ರೆ ತಾನೇ ನಾವು ಮಾಡೋಕ್ಕೆ. ನೆಕ್ಸ್ಟ್ ನೀವು ಪ್ರಶ್ನೆ ಕೇಳಿದ್ರೆ ಸುಮ್ಮನೆ ಕೂತ್ಕೊಂಡು ಕೊರಗ್ ಬಡಿಕಂಡ್ರಿ, ಮಾತಾಡಿ. ಏನು ಒಂದು ಹತ್ತು ನಿಮಿಷ ಯಾವಳ ಬಿಚ್ಕೊಂಡು ಕುಣಿಯೋದ ರೀಲ್ಸ್ಗಳು ನೋಡ್ಕೊಂಡು ಕೂತಿರ್ತಾರೆ ಯಾರ್ಯಾರು ಒಬ್ಬೊಬ್ರು. ಅಂಥವ್ರು ನಾನು ಹೇಳ್ತಾ ಇರೋದು. ನೋಡ್ದವ್ರ ಒಂದು ಕಮೆಂಟ್ಸ್ ಹಾಕಿ ಅಲ್ಲಿ, ಇಲ್ಲ ಒಂದು ಲೈಕ್ ಕೊಡಿ, ನಮಗೂ ಕೆಲಸ ಮಾಡೋಕ್ಕೆ ಸತ್ಯ ಹೇಳೋಕ್ಕೆ ಇನ್ನೂ ಸಿ ಖುಷಿ ಆಯ್ತದೆ. ಒಂದು ಕಮೆಂಟ್ಸು ಹಾಕೋಕ್ಕಿಲ್ಲ, ಒಂದು ಲೈಕು ಹಾಕೋಕ್ಕಿಲ್ಲ, ವೀಡಿಯೋ ನೋಡ್ತೀರಾ ವ್ಯೂಸ್ ಹೋಗಿರ್ತದೆ. ಆಮೇಲೆ ಫೋನ್ ಮಾಡ್ತೀರಾ, ಸುಮ್ಮನೆ ತಲೆ ತಿಂತೀರಾ. ನಮಗೆ ಫೋನ್ ಮಾಡೋದಕ್ಕಿಂತ ಹೆಚ್ಚಾಗಿ ನೀವು ಒಂದು ಕಮೆಂಟ್ಸ್ ಹಾಕ್ಸಿ ಇಂಥದ್ದು ಮಾಡ್ತಾ ಮಾಡಿ. ಈಗ ಒಬ್ಬರು ಹಾಕೋರು ನೋಡಿ, ಬೆಳಿಗ್ಗೆ ಒಂದು ವೀಡಿಯೋ ಹಾಕಿದೆ, ಮ್ಯೂಸಿಕ್ ಹಾಕ್ಬಿಡಿ ಅಂತ ಹೇಳೋರೆ. ನಾನು ಮ್ಯೂಸಿಕ್ ಯಾಕೆ ಹಾಕ್ತೀನಿ ಅಂದರೆ, ಹೇಳೋದನ್ನೇ ದಾಸಯ್ಯ ಹರಿಕತೆ ಕೇಳಿ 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 ನೀವು ಎಷ್ಟು ದಿನ ಅಂತ ಕೇಳಿದ್ರಿ, ಯಾರೂ ಮಾಡೋಕ್ಕಿಲ್ಲ ಏನಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಮ್ಯೂಸಿಕ್ಕು ಫಸ್ಟು ಒಂದು ಟೈಟಲ್ ಕೊಡ್ತೀವಿ ನೋಡಿ. ಪಿಕ್ಚರಲ್ಲಿ ಹಂಗೆ ಡಡಾರ್ ಬಡಾರ್ ಅಂದ್ರೆ ಮ್ಯೂಸಿಕ್ ಹೇಳ್ತೀರಾ, ನಾವು ಒಂದು ಸಣ್ಣ ಮ್ಯೂಸಿಕ್ ಹಾಕೋರು ನೀವು ಸಹಿಸೋಕ್ಕಿಲ್ಲ, ಅದು ಡಿಸ್ಟರ್ಬ್ ಆಯ್ತದೆ ಅಂತ ಹೇಳಿದಿರ. ಆಯಿತು, ದಯವಿಟ್ಟು ಕ್ಷಮಿಸಿ ನನ್ನ ಕಡೆಯಿಂದ ಏನಾದ್ರು ತಪ್ಪಾಗಿದ್ರೆ. ನಾನು ಮುಂದಿನ ದಿನಗಳಲ್ಲಿ ಮ್ಯೂಸಿಕ್ ಹಾಕ್ತಾನೆ, ನಿಮಗೆ ಕ್ಲಿಯರ್ ಕಟ್ಟಾಗಿ ನಾನು ವಾಯ್ಸ್ಗಳು ಕೇಳಂಗೆ ಮಾಡ್ತೀನಿ. ನನ್ನ ಹತ್ರ ಮೈಕೋ ಗೀಕೋ ಅವೆಲ್ಲ ಏನೂ ಇಲ್ಲ. ಮೈಕ್ ತಗೊಳಕ್ಕೂ ನನ್ನ ಹತ್ರ ಹಣ ಇವಾಗ ಅದಕ್ಕೆ ಬಂಡವಾಳ ಹಾಕೋಕ್ಕೂ ಇದರಲ್ಲಿ ಏನೂ ಬಂಡವಾಳ ನಂಗೆ ಬತ್ತಲ್ಲ. ಯೂಟ್ಯೂಬಿಂದ ನನಗೆ ಏನಾರು ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆಯ್ತದಾ? ಯಾವುದ್ರಲ್ಲಿ ತೋಟದಲ್ಲಿ ಬಂಡವಾಳ ಬತ್ತಲ್ಲ ಅಂದ್ಕೊಬಿಟ್ಟಿರ. ಆಮೇಲೆ ಯೂಟ್ಯೂಬಿಂದ ನನಗೇನೂ ಬಂಡವಾಳ ಬತ್ತಲ್ಲ. ಯೂಟ್ಯೂಬಿಂದ ಯಾವಾಗ ಹಣ ಬರೋಕ್ಕೆ ಸ್ಟಾರ್ಟ್ ಆಯ್ತದೆ? ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ಒಂದು ಗಾದೆ ಮಾತು ನಮ್ಮ ಹಿರಿಯರು ಹೇಳೋರೆ. ಹಂಗೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಹೊಸ ಹೊಸ ಟೆಕ್ನಾಲಜಿಗಳನ್ನ ಉಪಯೋಗಿಸ್ಕೊಂಡು ನಾನು ನಿಮಗೆ ಇನ್ನೂ ಹೈ ರೇಂಜಲ್ಲಿ ವೀಡಿಯೋಗಳು ಮಾಡಿ ಹೈ ರೇಂಜಲ್ಲಿ ನೀಟಾಗಿ ನಾನು ನಿಮಗೆ ಆ ಮಾಹಿತಿನ ಕೊಡ್ತಾ ಹೋಗ್ತೀನಿ. ಈಗ ನನ್ನ ಹತ್ರ ಇರೋದು ಜೆ ಸೆವೆನ್ ಪ್ರೋ ಮೊಬೈಲು. ಆ ಜೆ ಸೆವೆನ್ ಪ್ರೋ ಮೊಬೈಲಲ್ಲೇ ನೀವು ನನಗೆ ಎಲ್ಲಿವರೆಗೂ ಸಪೋರ್ಟ್ ಮಾಡ್ತೀರಾ, ಅಲ್ಲಿವರೆಗೆ ನನಗೆ ರೀಚ್ ಆಗೋವರೆಗೂ, ದುಡ್ಡು ಬರೋವರೆಗೂ ಆಗೋವರೆಗೂ ನಾನು ಇದಕ್ಕೆ ಬಂಡವಾಳ ಹಾಕಲ್ಲ. ಅದು ಒಂದು ದೃಢ ನಿರ್ಧಾರ ಮಾಡಿಬಿಟ್ಟಿದ್ದೀನಿ. ಈ ಮೊಬೈಲು ಇನ್ನು ಎಂಟು ವರ್ಷ ಆಗದೆ, ಈ ಮೊಬೈಲನ್ನು ಬೇಜಾರಾಗಿ ಅದು ಸಾಫ್ಟ್ವೇರ್ ತೆಗೆದಾಕೋವರೆಗೂ ಈ ಮೊಬೈಲಲ್ಲೇ ನಾನು ವೀಡಿಯೋ ಮಾಡೋದು. ಯಾಕಂದರೆ ಬಂಡವಾಳ ಹಾಕಬೇಕು ಅಂದರೆ ನಮ್ಗೆ ಇನ್ಕಮ್ ಇರಬೇಕು. ಇದಾದ್ರೆ ಬರ್ತದೆ ಸ್ವಾಮಿ.
ಇದರಲ್ಲಿ ಬರ್ತದೆ ಆದಾಯ ಅಂತ ನಂಗೆ ಗೊತ್ತು. ಅದಕ್ಕೆ ನಾನು ಇದಕ್ಕೆ ಬ್ರಷ್ ಕಟ್ಟರ್ ಪೆಟ್ರೋಲ್ ಗಿಟ್ರೋಲ್ ಹಾಕ್ಕೊಂಡು ಇದಕ್ಕೆ ಕೆ ಜಿ ಗಟ್ಟಲೆ ಗೊಬ್ಬರ ಕೊಟ್ಟದೆ ಭೂಮಿ, ಅದನ್ನು ಮಣ್ಣಿಗೆ ಮುಚ್ಚಿಸ್ತಾನೆ, ಅದ್ರಾಗ ಧ್ಯಾನವನ್ನು ಮಾಡ್ತೀನಿ. ಇದರಲ್ಲಿ ಬರ್ತದೆ ಇನ್ನು ಇಲ್ಲ ಅನ್ನೋಕ್ಕಿಲ್ಲ, ಯೂಟ್ಯೂಬಲ್ಲಿ ಬರ್ತದೆ, ಅದು ಯಾವ ಕಾಲಕ್ಕೆ ಬರ್ತದೋ ಗೊತ್ತಿಲ್ಲ, ಅಲ್ಲಿ ಗಂಟ ಖರ್ಚು ಕಾಸು ಬೇಡವಾ? ಸೊ ಅದಕ್ಕೋಸ್ಕರ ನಾವೇನು ಮಾಡ್ತದೆ, ನೀವೆಲ್ಲ ನಂಗೆ ಸಪೋರ್ಟ್ ಮಾಡಿದ್ರೆ ಅದು ಖಂಡಿತ ಬರ್ತದೆ. ನೀವು ಮುನ್ನೂರು ಜನಕ್ಕೆ ಬಂದು ಮುನ್ನೂರು ಜನಕ್ಕೆ ನಿಲ್ಲಿಸಿದ್ರಿ, ಇನ್ನೂ ನಾಲ್ಕು ಸಾವಿರ ಗಂಟೆ ವಾಚ್ ಟೈಮ್ ಏನೋ ಆಗ್ಬೇಕಂತ ಅದು ನಂಗೆ ಸರಿಯಾಗಿ ಗೊತ್ತಿಲ್ಲ. ಅದು ಒಟ್ಲಲ್ಲಿ ಐನೂರು ಗಂಟೆ ಆಗದೆ. ನೀವೆಲ್ಲ ವೀಕ್ಷಣೆ ಮಾಡಿದ್ರೆ ನನ್ನ ಮಾತು ಹೇಳಿದ್ರಲ್ಲಿ ಸರಿ ಇದೆ ಅನ್ಸೋದಾದರೆ ವೀಕ್ಷಣೆ ಮಾಡಿ, ತಪ್ಪಿದರೆ ಕಮೆಂಟ್ಸ್ ಹಾಕಿ. ನಾನೇನು ಶ್ರೀಕೃಷ್ಣ ಮೊಮ್ಮಗ ಅಲ್ಲ, ಕ್ಯಾಕುಸ್ ಮಕ್ಕೂಗಿರಿ ಉಗಿಸ್ಕೋತೀನಿ, ಏನಾದ್ರು ತಪ್ಪಿದ್ರೆ ತಿತ್ಕೋತೀನಿ. ನಾನು ಹೇಳೋದು ನಿಮಗೆ ಖಾರವಾಗಿರ್ಬೋದು, ದಯವಿಟ್ಟು ಕ್ಷಮಿಸಿ. ಯಾಕಂದರೆ ನಾನು ಸತ್ಯಗಳೇ ಹೇಳ್ಬೇಕಾಗಿದೆ. ಭೂಮಿಗೆ ರಾಸಾಯನಿಕ ಬೇಡ, ಕೊಡಕೆ ಗೊಬ್ಬರ ಬೇಡ, ಉಳುಮೆ ಅಂತೂ ಬೇಡ, ನೀರು ಅಂತೂ ಹೆವಿ ಹಾಯಿಸೋದು ಬೇಡ, ಯಾರು ಹೋಗಿ ನೀರಿಗೆ ರೋಡ್ ಅಡ್ಡ ಹಾಕೋದು ಬೇಡ. ಯಾಕಂದರೆ ಎಷ್ಟು ನೀರು ಬೇಕೋ ಅಷ್ಟು ಕೊಟ್ಟರೆ ಸಾಕು ಅಡಿಕೆ ಮರಗಳಿಗೆ. ಇದಕ್ಕೆ ಮುಚ್ಚಿಗೆಯನ್ನು ನೀವು ಕಂಪಲ್ಸರಿ. ಈಗ ನೀವು ಹೋಗಿ ಬಟ್ಟೆ ತೊಗೊಂಡೋಗಿ ನೆರಳಲ್ಲಿ ಹಾಕಿದ್ರೆ ಮನೆ ಒಳಗಡೆ ಬಟ್ಟೆ ಒಣಗಿಕೊಳ್ಳಲ್ಲ, ಲೇಟಾಗಿ ಒಣಗ್ತದೆ. ಯಾಕೆ ಹೇಳಿ? ನೆರಳು ಇರ್ತದೆ. ಅದೇ ನೀವು ಯಾವ್ದಾರು ಮಾಡಿ ಮೇಲೆ ಹೋಗ್ಬಿಟ್ಟು ಟೆರೆಸ್ ಮೇಲೆ ಹಾಕಿ ಬಿಸಿಲಿಗೆ ಸೆಕೆಂಡ್ ವೇಜಲ್ಲಿ ಚಕ್ ಅಂತ ಹೇಳ್ಕೊತದೆ, ಆರೋಯ್ತದೆ ಬಟ್ಟೆ. ಮನ್ಸೂನು ಅಷ್ಟೇ, ಬಿಸಿಲು ನಿಂತ್ಕೊಳ್ಳಿ ಕಡೀತಾ ಇರ್ತದೆ ನೀರು ಡಗ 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 ಎಲ್ಲ ಕಡೆನೂ. ಅದೇ ಮನೆ ಒಳಗಿರಿ ಎ ಸಿ ಹಾಕ್ಕೊಂಡು ಹಾಂ ತಣ್ಣಗೆ ಕೂಲಾಗಿರ್ತೀರಿ. ಹಾಗೆ ಭೂಮಿನೂ ಅಷ್ಟೇ, ಸಾವಿರಾರು ಸೂಕ್ಷ್ಮ ಜೀವಿಗಳು ಒಳಗಡೆ ಇರ್ತವೆ ನೋಡಿ. ಅದು ಕಳೆ ಹೊಡೆದ ತಕ್ಷಣ ಆ ಪಕ್ಷಿ ಬಂದವೆ, ಯಾಕೆ ಹೇಳಿ? ಅಂತಂದ್ರೆ ನಡೀತಾವ್ರೆ ಬಂದ್ಬಿಟ್ಟು ಹುಳಗಳ್ನ. ಅವರು ಯಾವ ಹುಳಗಳು ಯಾ ಭಗವಂತ ಕೊಟ್ಟಿರ್ತಾನೆ ಅಂದರೆ, ಹ್ಞೂ ಕೊಡ್ತಾ ಇದೆ ವಿಡಿಯೋ, ಯಾವ ವಿಡಿಯೋಗಳನ್ನ ಭಗವಂತ ಕೊಟ್ಟಿರ್ತಾನೆ ಅಂದರೆ ಇದನ್ನು ಯಾವ ಬ್ಯಾಕ್ಟೀರಿಯಾಗಳು ಬೇಡ ಅವನ್ನ ಎತ್ಕೋತಾ ಇರ್ತವೆ ಹುಳಗಳು, ಅಂಥವನ್ನ ಆರಿಸ್ಕೊಳ್ಳೋದವು. ಆ ಸೃಷ್ಟಿಕರ್ತ ಅದು ಸೃಷ್ಟಿ ಮಾಡಿರ್ತಾನೆ ಹಂಗೆ. ಸೊ ದಯವಿಟ್ಟು ಕೊನೆಯದಾಗಿ ನಿಮ್ಗೆ ಹೇಳೋದೇನೆಂದರೆ, ಯಾರೂ ಕೂಡ ರಾಸಾಯನಿಕಗಳನ್ನ ಬಳಸಬೇಡಿ, ಕೊಡಕೆ ಗೊಬ್ಬರಗಳನ್ನ ಬೇಡ. ಇದೇ ಕೊಡಕೆ ಗೊಬ್ಬರ ನೋಡಿ, ಇನ್ನೊಂದ್ಸಲ ತೋರಿಸ್ತೀನಿ ನಿಮಗೆ ನೋಡಿ ಎಷ್ಟು ಬರೀ ಸುಮ್ಮನೆ ಬಾಚ್ಕೋತೀನಿ ತಗೊಳ್ಳಿ. ಇದೆಲ್ಲ ನಾನು ಸೃಷ್ಟಿ ಮಾಡಿರೋದಲ್ಲ, ಭೂಮಿ ತನಗೆ ತಾನೇ ಸೃಷ್ಟಿ ಮಾಡ್ಕೊಂಡದೆ. ಇದಕ್ಕಿಂತ ನೀವು ಪ್ಯೂರ್ ಗೊಬ್ಬರ ಇನ್ನೆಲ್ಲೂ ಪ್ರಪಂಚದಲ್ಲಿ ಎಲ್ಲೂ ಸಿಗಲ್ಲ. ಸಾಕದು ಹೊಸ ಗೊಬ್ಬರ ಹಾಕ್ಬಿಟ್ಟು ತೇವಾಂಶ ಇದ್ದಾಗ ಮಳೆ ಊದೈತೆ, ಕಾಳು ಎರ್ಚ್ಕೊಂಡಿವಿ ಈಗ ತೋರಿಸಿದೆ ನಿಮ್ಗೆ ವಿಡಿಯೋದಲ್ಲಿ, ಕಾಳೆಲ್ಲ ಎರ್ಚಿರೋದ. ಡಸ್ಕಟರ್ ಹೊಡೆದೆ ಮುಚ್ಕೊಂಡೈತೆ, ಮಳೆ ಹುಯ್ತದೆ. ಈಗ ಜೀವಾಮೃತ ಕೊಡಬೇಕು, ಇನ್ನೊಂದು ಎರಡು ದಿನ ಜೀವಾಮೃತ ಕೊಟ್ಬಿಡ್ತೀವಿ ಮೇಲೆ ಒಳಗಡೆ ಸೂಕ್ಷ್ಮ ಜೀವಿಗಳು ಸೇರ್ಕೋತವೆ. ಸ್ಟಾರ್ಟ್ ಮಾಡ್ದವ್ರ ಕೆಲಸ ಏನು, ನೀವು ಮನೇಲಿರಿ ಆರಾಮಾಗಿ ನೆಮ್ಮದಿಯಾಗಿರಿ, ನೀವು ಏನು ದುಡಿಯೋದು ಬೇಕು ಅವ್ರು ನಿಮ್ಮ ಪರವಾಗಿ ದುಡಿತವೆ. ಎರೆಹುಳಗಳು ಬಂದು ಇಪ್ಪತ್ನಾಲ್ಕು ಸಲ ಹೋಯ್ತವ ಕಣಮಿ, ಇಪ್ಪತ್ನಾಲ್ಕು ಸಲ ಒಳಗಡೆಗೆ ಕೆಳಕು ಇಪ್ಪತ್ನಾಲ್ಕು ಗಂಟೆನೂ ವರ್ಕ್ ಮಾಡ್ತವೆ, ಮ್ಯಾಕು ಕೆಳಕು ಮ್ಯಾಕು ಕೆಳಕು. ನೀರನ್ನ ಹಿಂಗ್ಕೊಳ್ಳೋ ಶಕ್ತಿ, ನಿಮ್ಮ ಬೋರಲ್ಲಿ ನೀರಿಲ್ಲ ನೀರಿಲ್ಲ ಅಂತೀರಲ್ಲ, ಎಲ್ಲ ಮಳೆ ನೀರನ್ನ ಹಿಂಗ್ಕೊಳ್ಳುವ ಶಕ್ತಿ ಭೂಮಿಗೆ ಸೃಷ್ಟಿ ಆಯ್ತದೆ. ಅದಕ್ಕೆ ದಯವಿಟ್ಟು ದೊಡ್ಡ ದೊಡ್ಡ ಟ್ಯಾಕ್ಟ್ರುಗಳಲ್ಲಿ ನೀವು ಉತ್ತಾಗ ಆ ಎರೆಹುಳಗಳು ಓಡಾಡೋ ರಂಧ್ರಗಳು ಮುಚ್ಚೋಗ್ಬಿಡ್ತವೆ, ತೂಕಕ್ಕೆ ಅಮುಕ್ಬಿಡ್ತದೆ ಕೆಳಕ್ಕೆ. ಆಗ ನಿಮ್ಗೆ ಏನೂ ಮಾಡೋಕ್ಕಾಗಲ್ಲ. ದಯವಿಟ್ಟು ಎಲ್ಲರೂ ನಾನು ಹೇಳೋದನ್ನ ಸೀರಿಯಸ್ಸಾಗಿ ತಗೊಳ್ಳಿ. ನಾನು ಕೂಡ ಒಂದು ಐದು ವರ್ಷ ಸೈಕಲ್ ಹೊಡೆದಿದ್ದೀನಿ ಈ ಕೃಷಿಲಿ. ನಾನೇನು ಮಾಡಬಾರ್ದು ಅನ್ನೋ ಯಾಕೆ ಇಷ್ಟು ದಿನ ಮಾಡಿರಲಿಲ್ಲ ಅಂದರೆ, ನಾನೇನು ಕಿಸಿದಾನೆ ನಿಮಗೆ ಹೇಳೋದು ಬೇಡ ಅಂತ ಇಷ್ಟು ದಿನ ಸುಮ್ಮನಿದ್ದೆ. ಕಿಸ್ತಾಗಿದೆ, ಸ್ವಲ್ಪ ಎಲ್ಲ ಬರೋಂಗಿದೆ, ಎಲ್ಲ ಚೆನ್ನಾಗಿ ಬಂದೈತೆ ಆರೋಗ್ಯ. ಫಸ್ಟೂ ಹಂಗೆ ಬರುತ್ತೆ, ಡೌಟ್ ಬೇಡ. ಯಾಕೆಂದರೆ ಅದರಲ್ಲಿ ನೂರು ಮರದಲ್ಲಿ ನಾನು ಹನ್ನೊಂದು ಕ್ವಿಂಟಾಲ್ ಅಡಿಕೆ ಕೆಡಗಿ ತೋರಿಸಿದ್ದೀನಿ. ಈ ಉದ್ದೇಶದಿಂದ ನಿಮಗೆ ಧೈರ್ಯವಾಗಿ ಹೇಳ್ತಾ ಇದ್ದೀನಿ, ಯಾರೂ ಕೂಡ ಯಾವುದೇ ಅಂಜಿಕೆ ಇಲ್ದೇ, ಯಾವುದಕ್ಕೂ ತಲೆ ಕೆಡಿಸ್ಕೊಂಡೇ ನಾಲ್ಕು ನಿಯಮಗಳನ್ನ ಪಾಲಿಸ್ತಾ ಭೂಮಿಗೆ ಹೊದಿಕೆ, ತೇವಾಂಶ, ಜೀವಾಮೃತ ಮತ್ತು ಈ ಚಕ್ರಗಳನ್ನ ನಾಲ್ಕನ್ನೂ ನೀವು ಪಾಲಿಸಿದೆ ಆದರೆ ಹಂಡ್ರೆಡ್ ಪರ್ಸೆಂಟ್ ಈ ಭೂಮಿ ಚಕ್ರ ಇದು ಸಕ್ಸಸ್ ಆಯ್ತದೆ. ಪಾಲಿಸಿ ಎಲ್ಲರೂ. Nimma Halli Madhu ಯೂಟ್ಯೂಬ್ ಚಾನಲ್ನ ನಾನು ಹೇಳ್ತಾ ಇರೋದು ನಿಮಗೆ ಸತ್ಯ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಪೂರ್ತಿ ಅರ್ಧ ಬರ್ಧ ವೀಡಿಯೋ ನೋಡಿ ಫೋನ್ ಮಾಡಬೇಡಿ. ನಾನು ಹೇಳೋದನ್ನ ಕಂಪ್ಲೀಟಾಗಿ ನೋಡಿ. ವಾಚ್ ಟೈಮ್ ಸಿಗ್ಬಿಡ್ಲಿ ಅಂತಲ್ಲ, ಕಂಪ್ಲೀಟಾಗಿ ನೋಡಿ. ಅರ್ಥ ಆಯಿತಾ, ಖುಷಿ ಆಯಿತಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ ವೀಕ್ಷಣೆ ಮಾಡಿ. ಎಲ್ತಂತೋ ಚಾನಲ್ಗಳು ಏನೇನೋ ನೋಡ್ಕೊಂಡು ಕೂತಿರ್ತೀರ. ಒಂದು ಹತ್ತು ನಿಮಿಷ ಕೂತ್ಕೊಂಡು ಒಂದು ಇಪ್ಪತ್ತ್ಮೂರು ನಿಮಿಷ ಇಪ್ಪತ್ನಾಲ್ಕು ನಿಮಿಷ ಮಾತಾಡಿ, ಜನಗಳ ಜೊತೆ ಆಲಿಸಿ, ಖಂಡಿತ ಒಳ್ಳೇದಾಯ್ತದೆ. ಎಲ್ಲರಿಗೂ ನಮಸ್ಕಾರ ಹೇಳ್ತಾ Nimma Halli Madhu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.